So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಗೈಸ್, ಒಂದು ಪ್ರಶ್ನೆ ಆನೆಸ್ಟಾಗಿ ಹೇಳಿ, ನಿನ್ನೆ ಎಪಿಸೋಡ್ ತುಂಬ ಕ್ಲಿಯರಾಗಿ ನೋಡಿದಿರಲ್ವಾ? ಮನ್ಸಾರ ಹೇಳಿ, ನೆನ್ನೆ ಯಾರು ತಪ್ಪು ಮಾಡ್ರು ಅಂತ ಅನಿಸ್ತು? ಗಿಲ್ಲಿ ಮಾಡಿದ ತಪ್ಪ ಅಥವಾ ಅಲ್ಲಿ ಗೆಸ್ಟ್ ಮಾಡಿರಲ್ಲ ಅವ್ರು ತಪ್ಪು ಅಂತ ಅನಿಸ್ತಾ, ಅಥವಾ ಯಾರು ಸರಿ ಇದ್ರು ಅಂತ ಅನಿಸುತ್ತೆ ನಿಮಗೆ? ಅದೆಲ್ಲಕ್ಕಿಂತ ಹೆಚ್ಚಾಗಿ ಇಬ್ರು ತಪ್ಪು ಮಾಡ್ರು ಅಂತ ಎಷ್ಟು ಜನಕ್ಕೆ ಅನಿಸ್ತು? ಕಮೆಂಟ್ ಸೆಕ್ಷನ್ ತಿಳಿಸಿ. ಎಷ್ಟು ಪರ್ಸೆಂಟೇಜ್ ಕೊಡ್ತೀರಾ ಇಬ್ರು ತಪ್ಪುಗಳಿಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಆಮೇಲೆ ಡೀಟೇಲ್ ಮಾತಾಡ್ತೀನಿ, ಓಕೆನಾ? ಸೊ ಇನ್ನು ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆದಾಗ ವಿಷಯಕ್ಕೆ ಬರ್ತೀನಿ. ಅಶ್ವಿನಿ ಗೌಡರು ಧ್ರುವಂತ್ ನಿಮ್ಮನ್ನ ತಗೋತಾರೆ ನಾಮಿನೇಟ್ ಮಾಡೋದಕ್ಕೆ. ಆ್ಯಂಡ್ ಇಷ್ಟು ಕ್ಯಾಮ್ರಾ ಮುಂದೆ ಸುಳ್ಳು ಹೇಳೋ ನಿಮ್ಮಂಥವ್ರಿಗೆ ಎಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ ಅನ್ನೋ ರೀತಿ ಮಾತಾಡ್ತಾರೆ. ಅವಾಗ ಧ್ರುವಂತ ರಿಯಾಕ್ಷನ್ ನಿಮ್ ನೋಡಿನೇ ಅನ್ನೋ ರೀತಿ ಮಾತಾಡ್ತಾರೆ ನಿಮ್ಮಿಂದನೇ ಅಂತ. ಆ್ಯಕ್ಚುಲಿ ಇವ್ರಿಬ್ರ ಮಧ್ಯೆ ಒಳ್ಳೆ ಕ್ಲಾಶ್ ಆಗ್ತಿದೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದ್ರಪ್ಪ. ಬಟ್ ಏನು ಗೊತ್ತಾ ಗೈಸ್, ಅಲ್ಲಿ ತುಂಬ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಇವರು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಿದ್ದಾರೆ, ಅವ್ರು ಇವ್ರನ್ನ ಎಕ್ಸ್ಪೋಸ್ ಮಾಡ್ತಿದ್ದಾರೆ. ಅವರು ಆ ಮಾನ ಮರ್ಯಾದೆನ ಅವರೇ ಹರಾಜು ಹಾಕೋತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ಒಂದು ರಿಯಾಕ್ಷನ್ಗಳಾಗ್ಬೋದು ಧ್ರುವಂಥದ್ದು ಎಲ್ಲ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಅಶ್ವಿನಿ ಗೌಡರು ಸ್ವಲ್ಪ ಸೈಲೆಂಟ್ ಆಗಿ ನೋಡ್ತಾರೆ ಅಂತ ಕೂಡ ಅನ್ಸುತ್ತೆ. ಆ್ಯಂಡ್ ಫ್ರೆಂಡ್ಶಿಪ್ ಬ್ರೇಕ್ ಮಾಡಕ್ಕೆ ನೋಡಿದೆ, ಮತ್ತೆ ಟೀಮ್ ಮಾಡಕ್ಕೆ ಟ್ರೈ ಮಾಡಿದ್ ನೀನೇನೆ, ಆಮೇಲೆ ಧನುಷ್ ವಿಷಯದಲ್ಲಿ ಹಿಂಗೆ ಮಾಡಿದ್ದಕ್ಕೆ ನೀನು ಹಿಂಗೆ ಮಾಡಿದೆ ಅನ್ನೋದೆಲ್ಲ ಬರುತ್ತೆ. ಆಮೇಲೆ ಫುಲ್ ಫೇಕ್ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮಾಡೋಣ ನೇಮ್ನ ತಗೋತಾರೆ. ಅಂದರೆ ಕನ್ಫ್ಯೂಷನಲ್ಲಿ ಇರ್ತಾರೆ ಅನ್ನೋದು ಒಂದು, ಜೊತೆಗೆ ಅಲ್ಲಿ ಕೆಲವು ವರ್ಡ್ಗಳು ಯೂಸ್ ಮಾಡಿರೋ ಬಿಟ್ಟು ಬಂದು ಮಾತಾಡ್ತಾರಲ್ಲ, ಸೊ ಅದನ್ನು ನೀವು ಕ್ಲಾರಿಟಿ ಇಟ್ಕೊಂಡು ಮಾತಾಡಬೇಕು ಅನ್ನೋ ರೀತಿ ಒಂದು ಒಂದು ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧನುಷ್ ಅವ್ರು ಬರ್ತಾರೆ. ಧನುಷ್ ಅವ್ರು ಬಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರ ನೇಮ್ನ ನಾಮಿನೇಟ್ ಮಾಡ್ತಾರೆ, ಅವ್ರ ನೇಮ್ನ ತಗೋತಾರೆ. ಏನಕ್ಕಪ್ಪ ಅಂದರೆ ಅಲ್ಲಿ ಗೇಮ್ ಇತ್ತಲ್ಲ, ಅದನ್ನ ಪರ್ಸನಲ್ ತಗೊಂಡು ಅದು ಎಷ್ಟೆಲ್ಲ ಎಫರ್ಟ್ ಹಾಕಿ ಅಲ್ಲಿ ಗಂಟೆ ಹೋಗಿರಲ್ವಾ, ಬೇರೆ ಒಂದು ಚಾನ್ಸ್ ಇತ್ತು. ಇವ್ರು ಹೋಗಿ ಅಲ್ಲಿ ಏನು ಕೂಡ ಅದನ್ನ ಆಟ ಆಡ್ದಂತೆ ಬಿಟ್ರಲ್ಲ, ಸೊ ಅದು ಸಿಕ್ಕಾಪಟ್ಟೆ ಬೇಜಾರಾಗಿದೆ ಧನುಷ್ ಅವ್ರಿಗೆ. ಬಟ್ ಧನುಷ್ ಅವ್ರಿಗೂ ಗೊತ್ತಿಲ್ಲ ಪಾಪ, ಅಶ್ವಿನಿ ಗೌಡ ಸುಳ್ಳೆ ಹೇಳಿದ್ದು. ಆ್ಯಕ್ಚುಲಿ ಅವ್ರ ಗೇಮ್ನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರು. ಅವತ್ತಿನ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಗಿಲ್ಲಿ ಅವತ್ತು ನಾಮಿನೇಷನ್ ಪ್ರಕ್ರಿಯೆ ಇದು ಮಾಡ್ಬೇಕಾದ್ರೆ ಮೊನ್ನೆ ಎಪಿಸೋಡಲ್ಲಿ ಮಾ ಹೇಳಿದ್ರಲ್ಲ ಅದೇ ಸತ್ಯ. ಆ್ಯಕ್ಚುಲಿ ಅವ್ರು ಕ್ಯಾಲ್ಕುಲೇಷನಲ್ಲಿ ಬೇರೆ ಥರ ಮಾಡ್ಕೊಂಡಿದ್ರು, ಅದನ್ನ ಒಪ್ಕೊಳ್ಳಿಲ್ಲ. ಸುದೀಪಣ್ಣ ಮುಂದೆ ಕೂಡ ಸುಳ್ಳು ಹೇಳಿದ್ರು ಅವ್ರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಅದು ಗೇಮ್ ಮುಗಿಯುತ್ತೆ ಗೊತ್ತಾ, ಅದಾದಮೇಲೆ ಸ್ಪಂದನ ಜೊತೆ ಹೇಳ್ತಾರೆ, ಮತ್ತೆ ಇವ್ರ ಜೊತೆ ಹೇಳ್ತಾರೆ. ಬೇಕಾದ್ರೆ ಹೋಗಿ ಚೆಕ್ ಮಾಡಿ, ಕ್ಲಾರಿಟಿ ಸಿಗುತ್ತೆ ನಿಮಗೆ. ಆ್ಯಂಡ್ ಅಲ್ಲಿ ಇನ್ನೊಂದು ಏನಪ್ಪ ಅಂದರೆ ಅದು ಸ್ವಲ್ಪ ಹರ್ಟ್ ಆಗಿದೆ ಅನ್ನೋದು ಗೊತ್ತಾಯ್ತು ಅವ್ರಿಗೆ, ಯಾರಿಗೆ ಧನುಷ್ ಅವ್ರಿಗೆ. ಅದಾದಮೇಲೆ ಧ್ರುವಂತ್ ನೇಮ್ನ ತಗೋತಾರೆ. ಆ್ಯಂಡ್ ಧ್ರುವಂತ್ ನೇಮ್ನ ತಗೊಬಿಟ್ಟು ಅವತ್ತು ಒಂದು ಇನ್ಸಿಡೆಂಟ್ ನಡೀತಲ್ಲ, ಅದ್ರ ಬಗ್ಗೆ ಮಾತಾಡ್ತಾರೆ. ನಾನು ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಟಿದ್ದೆ. ಅವತ್ತು ಏನಾಯಿತು ಏನು ಕತೆ ಎಲ್ಲವೂ ಕೂಡ ಧ್ರುವಂತ್ಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ನೋಡೋರಿಗೆ ಬೇರೆ ಪರ್ಸ್ಪೆಕ್ಟಿವ್ ಆದರೆ ಅಲ್ಲಿ ಆಗಿದ್ದ ಸಿಚುವೇಶನ್ ನೋಡಿದಾಗ ಅದು ಕ್ಲಿಯರ್ ಆಗಿ ಧ್ರುವಂತ್ ಅವ್ರಿಗೆ ಏನಾಗ್ತಿತ್ತು ಅಂತ ಗೊತ್ತಾಗುತ್ತೆ. ಬಟ್ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾರು ಧನುಷ್ ಅವ್ರು ಕೂಡ ಹೋಗಿ ಧ್ರುವಂತ್ ಹತ್ರನೇ ಕ್ಲಾರಿಟಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅಲ್ಲಿ ಏನಪ್ಪ ಅಂದರೆ ಈಗ ಅವ್ರೇನಾದ್ರು ಟಾಸ್ಕ್ ಅಕಸ್ಮಾತ್ ಅವ್ರಿಗೆ ನಾನು ನಿನ್ನ ಆಡ್ಸಲ್ಲ ಅನ್ನೋದೇ ಆಗಿದ್ರೆ ಖಂಡಿತವಾಗ್ಲೂ ಇವ್ರೇನು ಮಾಡ್ಕೊಳಕ್ಕಾಗ್ತಿಲ್ಲ ಅನ್ನೋ ರೀತಿ ಬರುತ್ತೆ. ಆ ಥರನೇ ತಗೋಬೋದಾಗಿತ್ತು. ಯಾಕೆ ತಗೊಳ್ಳಿಲ್ಲ ಅಂದರೆ ಧ್ರುವಂತ್ ಅವ್ರು ಅಷ್ಟು ಎಫರ್ಟ್ ಹಾಕ್ರು, ಅದಕ್ಕೇ ಅಷ್ಟು ಅವ್ರ ಹೆಸರು ತಗೊಳಂಗೆ ಆಗಿದ್ದಂಥದ್ದು ಕೂಡ. ಆ್ಯಂಡ್ ನೀವು ಪ್ರೂವ್ ಮಾಡಿಲ್ಲ ಅನ್ನೋ ರೀತಿ ಕೂಡ ಬರುತ್ತೆ ಮಾತು. ಇಲ್ಲ, ಅವ್ರು ಆ್ಯಕ್ಚುಲಿ ಗೇಮ್ಗಳು ತುಂಬ ಚೆನ್ನಾಗಿ ಆಟ ಆಡಿರೋ ಗೇಮ್ಗಳು ಕೂಡ ಇದೆ. ಬಟ್ ಅಲ್ಲಿ ಏನಪ್ಪ ಅಂದರೆ ಧನುಷ್ ಆಡಿದ್ರೆ ಪಕ್ಕ ಗೆಲ್ತೀವಿ ಅನ್ನೋ ರೀತಿ ಅವ್ರ ಕಾನ್ಫಿಡೆನ್ಸ್ ಇತ್ತು. ಬಟ್ ಏನಪ್ಪ ಅಂದರೆ ಅದನ್ನು ಡೈರೆಕ್ಟಾಗಿ ಹೇಳ್ಬಿಟ್ಟು ಮುಗಿಸ್ಬಿಟ್ಟಿರೋ ಆಗೋದು, ಒಳಗಡೆ ಕರ್ಕೊಂಡು ಕರ್ಕೊಂಡು ಹೋಗೋದು, ಆಚೆಗೆ ಬಂದಾಗ ಒಂಥರ ಇದೆಲ್ಲ ಏನಿದೆ ಅದು ಧ್ರುವಂತ್ ಪರ್ಸ್ಪೆಕ್ಟಿವ್ ಇಂದ ನೋಡಿದಾಗ ಅದು ಹೆವಿ ಇರಿಟೇಷನ್ ಕೂಡ ಕೊಟ್ಟಿರುತ್ತೆ. ಸೊ ಅದ್ರ ಬಗ್ಗೆ ಆಲ್ರೆಡಿ ಮೂರ್ನಾಲ್ಕು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅವಕಾಶ ಕೊಟ್ಟರೆ ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ ಅನ್ನೋದು ಕೂಡ ಧನುಷ್ ಅವ್ರಿಗೆ ಧ್ರುವಂತ್ ಅವ್ರು ಹೇಳ್ತಾರೆ. ಗುಡ್ ಪಾಯಿಂಟ್ ಅಂತ ಅನಿಸ್ತು. ಇದಾದ್ಮೇಲೆ ಕಾವ್ಯರು ನಾಮಿನೇಷನ್ ಮಾಡೋದಕ್ಕೆ ಹೋಗ್ತಾರೆ. ಅವಾಗ ಸ್ವಲ್ಪ ಚೆನ್ನಾಗಿ ಕೊಡ್ತಾರೆ ಗಿಲ್ಲಿಗೆ. ಅದಾದ್ಮೇಲೆ ಬಂದುಬಿಟ್ಟು ಜಾನ್ವಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಜಾನ್ವಿಗೆ ಅಶ್ವಿನಿ ಇಲ್ಲದೆ ಇರೋ ಇಲ್ಲದೆ ಆಟ ಆಡೋಕ್ಕಾಗಲ್ಲ ಅನ್ನೋ ರೀತಿ ಒಂದು ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡುವಂಥದ್ದು. ಅದಾದಮೇಲೆ ಜಾನ್ವಿ ಜಾನ್ವಿ ಅವರು ಕೂಡ ಒಂದಿಷ್ಟು ಎಕ್ಸಾಂಪಲ್ ಕೊಡ್ತಾರೆ. ಅಂದರೆ ಈಗ ನನಗೂ ಅವ್ರಿಗೂ ಟ್ರ ಒಂದು ಟ್ರಸ್ಟ್ ಅನ್ನೋದಿದೆ. ಜೊತೆಗೆ ನಮ್ಮಿಬ್ಬರ ಲೈಫಲ್ಲಿ ಅಂದರೆ ಎಲ್ಲ ಒಂದು ಔಟ್ಸೈಡ್ ಲೈಫ್ ಆಗ್ಬೋದು, ಮತ್ತು ಅವರ ಥಾಟ್ ಪ್ರೊಸೆಸ್ ಆಗ್ಬೋದು, ಅವರ ಪರ್ಸನಲ್ ಲೈಫಲ್ಲಿ ಆಗಿರುವಂಥ ಎಲ್ಲವೂ ಕೂಡ ಸ್ವಲ್ಪ ಮ್ಯಾಚ್ ಆಗುತ್ತೆ. ಸೊ ನಮಗೂ ಒಂದು ಕಂಫರ್ಟ್ ಇದೆ ಅನ್ನೋದು ರೀತಿ ಹೇಳಿ ಸೊ ಅವರು ರೀಸನ್ ಕೊಡ್ತಾರೆ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇಲ್ಲಿ ಗಿಲ್ಲಿ ಅವರು ಸುಮ್ಮನೆ ಕೂತ್ಕೊಳ್ಳೋದಂಗೆ ಒಂದು ಮಾತಾಡ್ತಾ ತಿರ್ಗಾ ಅಲ್ಲಿ ಧನುಷ್ ಅವ್ರು ನೀವು ಅಬ್ಸರ್ವ್ ಮಾಡ್ಬೋದು. ಅಲ್ಲಿ ಬೇಕಾದ್ರೆ ಎಪಿಸೋಡ್ ಇರುತ್ತೆ, ಇವ್ರನ್ನೇ ನೋಡ್ತಿರ್ತಾರೆ. ಅಲ್ಲಿ ಏನಂದ್ರೆ ಯಾವುದೋ ಶೋ ತಗೊಂಡು ಯಾವುದೋ ಶೋನಲ್ಲಿ ಕೊಡ್ತಿರಲ್ಲ ರೀಸನ್ ಅಂದ್ಬಿಟ್ಟು ಮಾತಾಡೋಂಥದ್ದು. ಅಲ್ಲಿ ಆ್ಯಕ್ಚುಲಿ ಯಾರು ಗಿಲ್ಲಿ ಮಾತಾಡೋಂಥ ಅವಶ್ಯಕತೆ ಇರೋದಿಲ್ಲ, ಬಟ್ ಮಾತಾಡ್ತಾರೆ, ಓಕೆನಾ? ಯಾರನ್ನ ಯಾರ ಜೊತೆ, ಜಾನ್ವಿ ಅವ್ರ ಜೊತೆ. ಸೊ ಈ ಇನ್ಸಿಡೆಂಟ್ನ ತುಂಬ ಚೆನ್ನಾಗಿ ಕ್ಲೋಸಾಗಿ ಅಬ್ಸರ್ವ್ ಮಾಡ್ತಿದ್ದಂಥದ್ದು ಧನುಷ್ ಅವರು. ಇದಾಗತ್ತೆ. ಇದಾದಮೇಲೆ ಅಶ್ವಿನಿ ಗೌಡ ಅವರು ಅಶ್ವಿನಿ ಗೌಡ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಕಾವ್ಯ ಅವರು. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅವರು ಒಬ್ರ ಬಗ್ಗೆ ರೆಸ್ಪೆಕ್ಟ್ ಕೊಡೋದು ಅಂತ ಬರುತ್ತಲ್ಲ, ಅದು ಯಾಕೋ ರೀಸನ್ ಅಷ್ಟೊಂದು ನನ್ಗೆ ಕಟ್ಟ ಅಂತ ಅನಿಸ್ತಿಲ್ಲ. ಇದು ಏನಪ್ಪ ಅಂದರೆ ಈಗ ಅವರು ರೆಸ್ಪೆಕ್ಟ್ ಕೊಡಿ ರೆಸ್ಪೆಕ್ಟ್ ಅಂತ ಬಂದಾಗ ಇಲ್ಲಿ ನಾವ್ಯಾರು ಕೂಡ ರೆಸ್ಪೆಕ್ಟ್ ಕೇಳ್ತಿಲ್ವೇನೋ ಅನ್ನೋ ರೀತಿ ಒಂದು ಪೋರ್ಟ್ರೇಟ್ ಆಗುತ್ತೆ ಅನ್ನೋ ರೀತಿ ಮಾತಾಡ್ತಾರೆ. ಓಕೆ, ಅದೊಂದು ತಗೋತಾರೆ. ಅದಾದಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಅವಾಗ ನೀವು ಒಂದು ಸ್ಟ್ರಾಂಗ್ ಇಲ್ಲ ಅನ್ನೋ ರೀತಿ ಫೀಲ್ ಆಯ್ತು ಅನ್ನೋ ರೀತಿ ಅದೊಂದು ರೀಸನ್ ಕೊಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧ್ರುವಂತ್ ಬಗ್ಗೆ ಅಶ್ವಿನಿ ಮತ್ತು ಜಾನ್ವಿ ಇವರಿಬ್ಬರು ಕೂಡ ಮಾತಾಡ್ತಾ ಶೋ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಜಾನ್ವಿ ಒಂದು ಬ್ರ್ಯಾಂಡ್ ನೇಮು, ಅವ್ರ ಜೊತೆ ಅಶ್ವಿನಿ ಅವ್ರ ಜೊತೆ ಇರಬೇಡಿ ನೀವು, ನಿಮ್ಮದೇ ಒಂದು ಬ್ರ್ಯಾಂಡ್ ಇದೆ, ನಿಮ್ಮ ನಿಮಗೆ ಇಷ್ಟು ಕೆಪಾಸಿಟಿ ಇದೆ ಆಗಿದೆ ಅಂತೆಲ್ಲ ನಂಗೆ ಬಿಲ್ಡಪ್ ಕೊಟ್ಟಿದ್ದೆ ಅನ್ನೋ ರೀತಿ ಮಾತಾಡ್ತಾರೆ ಯಾರು ಜಾನ್ವಿ ಅವರು. ಇದಾದಮೇಲೆ ಅಶ್ವಿನಿ ಅವ್ರನ್ನ ನಂಬೇಡಿ ನೀವು, ಬೇಕಾದ್ರೆ ಅವ್ರನ್ನ ಬೇರೆಯವ್ರನ್ನ ನಂಬಿ, ಬೇಕಾದ್ರೆ ಅಶ್ವಿನಿ ಮಾತ್ರ ನೀವು ಯಾವುದೇ ಕಾರಣಕ್ಕೂ ನಂಬೇಡಿ ಹಾಗೆ ಅನ್ನೋದೆಲ್ಲ ಹೇಳಿರೋದನ್ನ ಮಾತಾಡ್ತಾ ನಿಂತಿರ್ತಾರೆ. ಇದೆಲ್ಲ ಆಗುತ್ತೆ. ಎಲ್ಲ ಆದಮೇಲೆ ಇವಾಗ ಹೊರಗಡೆ ಎಲ್ಲ ರಕ್ಷಿತಂಗೆ ಅಷ್ಟೆಲ್ಲ ಹೇಟ್ ಮಾಡ್ತಿದ್ದಾರೆ, ಬಟ್ ಗಿಲ್ಲಿ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಕೂತಿದ್ದಾರೆ ರಕ್ಷಿತಾ ಜೊತೆ. ಆ್ಯಕ್ಚುಲಿ ಇದು ಏನಂತಾರೆ, ಸಾಕಿದ ಗಿಳಿ ಎಂಬುಟೇನೋ ಕುಕ್ಕಿತಲ್ಲ ಅಂದ್ಬಿಟ್ಟು ಅನ್ನೋ ರೀತಿ ಒಂದು ಒಡೆಯೋ ರೀತಿ ಎಲ್ಲ ಮಾಡ್ತಿದ್ದಾರೆ ಫನ್ ವೇಲಿ, ಚೆನ್ನಾಗಿತ್ತು. ಇದಾದ್ಮೇಲೆ ರಘು ಅಣ್ಣ ಕೂಡ ಮತ್ತೆ ಇವರಿದಾರಲ್ಲ ಹಬಿ, ಇವರಿಬ್ರು ಮಧ್ಯೆ ಕೂಡ ಕನೆಕ್ಷನ್ ಆಗ್ತಾ ಇರುತ್ತೆ. ಇಲ್ಲಿ ಲಕ್ಕಿ ಅನ್ನೋದೇನಿದೆ ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ, ಬಟ್ ರಘು ಅಣ್ಣ ನಾನು ಮಾತೇ ಆಡಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಬಸ್ ಎಸ್ ಆ್ಯಂಡ್ ನೋ ರೌಂಡಲ್ಲಿ ಕೂಡ ಬಂದಿದೆ ಅನ್ನೋದು ಕೂಡ ಇಟ್ಕೊಂಡು ಮಾತಾಡ್ತಾರೆ. ಸೊ ಅದೊಂದು ವಿಷಯ ಆಗುತ್ತೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧನುಷ್ ಮತ್ತೆ ಸ್ಪಂದನ ಇವರಿಬ್ರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಮಾಳವಣ್ಣ ಬೇಜಾರಾಗಿರ್ತಾರೆ ಅಲ್ವಾ ಅಂತ ರೀತಿ ಧನು ಸ್ಪಂದನ ಅವ್ರು ಹೇಳ್ತಾರೆ. ಬೇಜಾರು ಹಾಗೆ ಆಗ್ತಾರೆ ಯಾರ್ಯಾದ್ರೂ ಕೂಡ, ಸೊ ಅದ್ರ ಬಗ್ಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಏನಾದ್ರು ಕಾರಣಗಳು ಕಟ್ಟಾಗಿರ್ಬೇಕು ಅಷ್ಟೇ. ಆ್ಯಂಡ್ ಧನುಷ್ ಅವ್ರು ಕೂಡ ಇವರಿಬ್ಬರು ನೇಮ್ ನನ್ನ ತಲೆ ಇಲ್ಲ ಅಂದ್ರೆ ನಾನು ಪಕ್ಕ ಅವ್ರಿಗೆ ಕೊಡ್ತಿದ್ದೆ ಅಂತ ಕೂಡ ಹೇಳ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಕ್ಲಾರಿಟಿನ ಪಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲಾರಿಟಿ ಕ್ಲಾರಿಟಿ ಕೊಡೋಕ್ಕೋಸ್ಕರ ಬರ್ತಾರೆ ರಘುವಣ್ಣಂಗೆ ಯಾರು ಅಶ್ವಿಗೌಡರು ಮಾಳವಣ್ಣ ಕರ್ಕೊಬಂದು ಒಂದು ವರ್ಡ್ಗಳಾಗಿರುತ್ತಲ್ಲ ಅದ್ರ ಬಗ್ಗೆ, ಓಕೆನಾ. ಆಮೇಲೆ ಏನಾಗಿದೆ ಅದನ್ನು ಫ ಮರ್ತ್ಬಿಡಿ ಅಂತ ಕೂಡ ಹೇಳ್ತಾರೆ. ನನ್ನ ಪ್ರಕಾರ ಅಶ್ವಿನಿ ಅವ್ರ ಕಡೆಯಿಂದ ಒಂದು ಗುಡ್ ಮೂವ್ ಅಂತ ಅನಿಸ್ತು. ಆ್ಯಕ್ಚುಲಿ ಅವ್ರ ನಾಟಕನೋ ಅದೇನೋ ಒಂದು ಬೇರೆ ವಿಷಯ, ತಪ್ಪನ್ನ ತಿದ್ಕೊಂಡಿದ್ರು ತಿದ್ಕೊಂಡು ಹೋಗ್ತಿದ್ದಾರೆ ಅಂತ ಅನ್ಕೊಳ್ಳೋಣ ನಾವು. ಆ್ಯಂಡ್ ನನಗೆ ಪರ್ಸನ್ ಇಷ್ಟ ಆಗಿದ್ದೇನೆಂದರೆ ಬಂದು ಕ್ಲಾರಿಟಿ ಕೊಟ್ಬಿಟ್ಟು ಆ್ಯಂಡ್ ಒಳ್ಳೆ ರೀತಿ ಮುಗಿಸ್ಕೊಂಡು ಹೋಗಿದ್ದಿದೆಯಲ್ಲ ಅದು ಬೆಸ್ಟ್ ಅಂತ ಅನಿಸ್ತು. ಸ್ವಲ್ಪ ಬದಲಾವಣೆ ಕಾಣಿಸ್ತಿದೆ. ಇಷ್ಟೇ ಗೈಸ್, ನಾವು ಯಾವ ಥರ ಆಡಬೇಕು ಅಂತ ಅನ್ಕೋತೀವೋ ಆ ಥರ ಆಡ್ ಆಡ್ತಾ ಹೋಗ್ತೀವಿ. ಸೊ ಈ ಬಿಗ್ ಬಾಸ್ ಮೇಲೆ ತುಂಬ ಜನ ಒಳ್ಳೆ ರೀತಿ ಆಡಬೇಕು ಅಂತ ಅನ್ಕೊಂಡು ಹೋಗ್ತಿದ್ದಾರೆ, ಹಾಗಾಗಿ ಒಳ್ಳೆ ರೀತಿನೇ ಆಟ ಆಡ್ಕೊಂಡು ಹೋಗ್ತಿದ್ರು. ಎಷ್ಟೋ ಜನ ಅದನ್ನ ಅನ್ಕೊಂಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಬ್ಯಾಡ್ ಆಗ್ತಿತ್ತು. ಇವಾಗ ಅನ್ಕೊಂಡು ಆಟ ಆಡ್ತಿದ್ರೆ ಆಟ ಆಡಲಿ, ಒಳ್ಳೇದಾಗ್ಲಿ ಅಷ್ಟೇ. ಇದಾದಮೇಲೆ ಗಿಲ್ಲಿ ಮತ್ತೆ ಆ ಕಾರಣಗಳು ಕೊಟ್ಟಿರ್ತಾರಲ್ಲ ಅದ್ರ ಬಗ್ಗೆ ಜಾನ್ವಿ ಜೊತೆ ಮಾತಾಡ್ತಾರೆ. ಅಗೇನ್ ಗಿಲ್ಲಿ ಅವರು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಜಾನ್ವಿ ಅವ್ರ ಬಗ್ಗೆ ಪದೇ ಪದೇ ಹೋಗಿ ಮಾತಾಡೋದು, ಅದ್ರ ಬಗ್ಗೆ ಕೆಣ್ಕೋದನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ವಿಷಯ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಗಿಲ್ಲಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿನ ಸುಮ್ಮನೆ ಅಂತೂ ಬಿಡಲ್ಲ, ಕೆದಕ್ತಾ ಇರ್ತಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಓಕೆನಾ? ಯಾಕಂದ್ರೆ ಅದು ಆಗ್ತಾನೆ ಇದೆ ಪದೇ ಪದೇ. ಇದಾದ್ಮೇಲೆ ರಕ್ಷಿತಾ ಮತ್ತೆ ಇವರು ರಕ್ಷಿತಾ ಬಗ್ಗೆ ಧ್ರುವಂತ್ ಮತ್ತೆ ಸ್ಪಂದನ ಮಾತಾಡ್ತಿರ್ತಾರೆ, ಓಕೆನಾ? ಅಲ್ಲಿ ಧ್ರುವಂತ್ ಹೇಳೋದೇನಪ್ಪ ಅಂದ್ರೆ ರಕ್ಷಿತಾ ಆ ಮಗು ಅಂತ ಹೇಳ್ತಾರೆ. ನನಗೆ ಸೀರಿಯಸ್ಲಿ ಶಾಕ್ ಆಯ್ತು, ಮಗುನ ಏನೇನೇ ಹೇಳ್ದೆ ಗುರು ನೀನು, ಇವಾಗ ನೋಡ್ರೆ ಮಗು ಅಂತಿದ್ದೀರಾ ಅಂತ ಅನ್ಸುತ್ತೆ. ಆ ಮಗು ಕಲಿಯುತ್ತೆ, ಇನ್ನೂ ಟೈಮ್ ಇದೆ, ಹಾಗೆ ಏನು ರೀತಿ ಎಲ್ಲ ಮಾತಾಡ್ತಾರೆ. ಏನ್ ಗೈಸ್ ಇದು ಬದಲಾವಣೆ, ಇದು ಸೀರಿಯಸ್ಲಿ ನಂಬಕ್ ಆಗ್ತಿಲ್ಲ, ಪ್ರಳಯಗಳೇ ಆಗ್ಬಿಡತ್ತೆ ಏನ್ ಕತೆ ಅಂತ. ಬಟ್ ನನ್ನ ಪ್ರಕಾರ ಧ್ರುವಂತ್ ಮಾತ್ರ ಸರಿ ಇಲ್ಲ, ಸಮಯಕ್ಕೆ ತಕ್ಕಂತೆ ಪದೇ ಪದೇ ಬದಲಾಗ್ತಾ ಹೋಗ್ತಿದ್ದಾರೆ. ಒಂದು ಸ್ಟ್ರಾಂಗ್ ಆಗಿ ಒಂದು ಕ್ಯಾರೆಕ್ಟರ್ ಕಾಣಿಸ್ತಾ ಇಲ್ಲ. ಬಟ್ it's okay, game ಮಾಡೋಕ್ಕೋಸ್ಕರ ಏನೋ ಮಾಡ್ತಿದ್ದಾರೆ, ಮಾಡ್ಲಿ, ಅದರಿಂದ ಕೆಟ್ಟದಾಗಂತಿದ್ರೆ ಒಳ್ಳೇದು. ಇವಾಗ ಏನೋ ಒಂದು ಗೇಮ್ ಮಾಡ್ತಿದ್ರು ಕೂಡ ಒಳ್ಳೆ ರೀತಿನ ಆಟ ಆಡ್ತಿದ್ದಾರೆ, ಒಳ್ಳೆ ರೀತಿ ಮಾಡ್ತಿದ್ದಾರೆ ಅನ್ನೋ ಕೂಡ ಒಳ್ಳೇದಾಗ್ಲಿ. ಆ್ಯಂಡ್ ಅಣ್ಣ ಅಂತ ಯಾವ ಥರ ಬಂದ್ರೆ ನಾನೇ ಫಸ್ಟ್ ನಿಂತ್ಕೋತೀನಿ ಅಂತ ಕೂಡ ಹೇಳಿದ್ದಾರೆ. ವೇಟ್ ಮಾಡಿ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಬಟ್ ಅವತ್ತು ಗಿಲ್ಲು, ಇವತ್ತು ರಕ್ಷಿತಾ ಮಗು, ಮುಂದೆ ಏನು ಅಂತ ಗೊತ್ತಿಲ್ಲ, ವೇಟ್ ಮಾಡೋಣ, ಓಕೆನಾ? ಇದಾಗತ್ತೆ. ಇದೆಲ್ಲ ಆದ್ಮೇಲೆ ಕಾಫಿ ಬರುತ್ತೆ. ಎಷ್ಟೆಲ್ಲ ವೇಟ್ ಮಾಡ್ತಾರೆ, ಎಷ್ಟು ಖುಷಿ ಆದ್ರು, ಸೂಪರ್ ಗುರು. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಧನುಷ್ ಮತ್ತೆ ಕಾವ್ಯ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಧನುಷ್ ಹೇಳುವಂಥದ್ದು ಏನಪ್ಪ ಅಂದರೆ, ಗಿಲ್ಲಿ ಅವ್ರು ಕೆದ್ಕಿ ಕೆದ್ಕಿ ಹೋಗ್ತಾರೆ ಅಂತ. ಇವಾಗ ತುಂಬ ಜನ ಇದ್ರ ಬಗ್ಗೆ ನನ್ನ ವಿಡಿಯೋ ಬಂದಲ್ಲಿ ಕೂಡ ಮಾತಾಡಿ ಅಂತ ಅಂದಿದ್ದೀರಿ. ನನಗೆ ಸ್ವಲ್ಪ ಟೈಮ್ ಆಗಲಿಲ್ಲ, ಮಾತಾಡೋಕ್ಕಾಗಲಿಲ್ಲ. ಬಟ್ ನಾನು ಯಾಕೆ ಮೊದಲು ಕೆಲವು ವಿಷಯಗಳನ್ನ ಸ್ವಲ್ಪ ಹೈಲೈಟ್ ಮಾಡಿ ಹೇಳ್ದೆ ಅಂದರೆ ಇದೇ ಕಾರಣಕ್ಕೆ. ನನ್ನ ಪರ್ಸನ್ ಅನ್ಸೋದು ಹೆಂಗೆ ಗೊತ್ತಾ, ನಿಮ್ಗೆ ಗೊತ್ತಿರ್ಬೋದು ಗಿಲ್ಲಿ ಅವರು ಸುಮ್ಮನೆ ಇರೋದಿಲ್ಲ, ಕೆದಕ್ತಾರೆ, ಅದು ಸತ್ಯನೇ. ಇವಾಗ ಇಲ್ಲಿ ಏನು ಹೇಳ್ತಾ ಇದ್ರು ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅವ್ರ ವಿಷಯದಲ್ಲೂ ಅದು ಮಾಡ್ತಾರೆ ಅವರು, ಆ್ಯಂಡ್ ಜಾನ್ವಿ ಅವ್ರ ವಿಷಯದಲ್ಲಿ ಪದೇ ಪದೇ ಈಗ ಅಲ್ಲಿ ಅದಿರೋದೆಲ್ಲ ವಿಷಯ, ಬಟ್ ಹೋಗ್ತಾರೆ ತಿರ್ಗಾ, ಸೊ ಕೆದಕ್ತಾರೆ. ಆ್ಯಂಡ್ ಅದ್ರಲ್ಲೂ ಕೂಡ ತುಂಬ ಇನ್ಸಿಡೆಂಟ್ ಆಗುತ್ತೆ. ಏನಪ್ಪ ಅಂದರೆ ನಾನು ಹೇಳಿಲ್ಲ, ಆ ಥರ ಹೇಳಿದ್ದು, ಈ ಥರ ಹೇಳಿದ್ದು, ಅದು ಇದು ಅಂತ ಮುಗ್ದೋಗಿದ್ದ ಕತೆಗಳು ಅದನ್ನೇ ಇಟ್ಕೊಂಡು ತಿರ್ಗಾ ಮಾತಾಡುವಂಥದ್ದೆಲ್ಲ ಏನಿದೆ, ಮತ್ತೆ ಹಳೆ ಗಾಯನ ಕೆದ್ಕೊಂಥ ಕೆಲಸಗಳು ಅದು ಇನ್ನೂ ಜಾಸ್ತಿನೇ ಆಗುತ್ತೆ ಕೆರ್ಕೊಂಡ್ರೆ ಅಲ್ವಾ ಗಾಯಗಳನ್ನ, ಅದು ಮಾಡಬಾರ್ದು ಅಂತ ಅನ್ಸುತ್ತೆ. ಜೊತೆಗೆ ಅಲ್ಲಿ ಕೂಡ ಜಾನ್ವಿ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಅವ್ರು ಮ್ಯಾನಿಪುಲೇಟ್ ಮಾಡಿದ್ರು ಅಲ್ಲಿ ಸುಮ್ಮನೆ ಅದು ಏನೂ ಇರಲಿಲ್ಲ, ಅದು ಬೇರೆ ವಿಷಯ, ಓಕೆನಾ? ಬಟ್ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನೋಡೋರ್ಗೆ ಏನು ಅನ್ಸುತ್ತೆ ಹೇಳಿ, ಇಲ್ಲಿ ಸುಮ್ಮನೆ ಗಿಲ್ಲಿ ಹೋಗಿ ಕೆದಕ್ತಾನೆ ಕೆದಕ್ತಾನೆ ಅಂತ ಅನ್ಸಲ್ವಾ? ಅದೇ ಧ್ರುವಂತ್ ಅವರ ಸಾರಿ ಧನುಷ್ ಅವರ ಒಂದು ಪರ್ಸ್ಪೆಕ್ಟಿವ್ಲಿ ಹಂಗನ್ಸಿರುವಂಥದ್ದು. ಆ್ಯಂಡ್ ಜೊತೆಗೆ ಯಾರಾದರೂ ಬೇಕು ಅವ್ನಿಗೆ ಕಂಟೆಂಟ್ಗೆ ಅಂತ ಕೂಡ ಹೇಳ್ತಾರೆ. ತಪ್ಪಿಲ್ಲ ಅಂತ ಅನ್ಸುತ್ತೆ. ಗಿಲ್ಲಿ ಕಂಟೆಂಟ್ಗೋಸ್ಕರ ಅದನ್ನೆಲ್ಲ ಮಾಡ್ತಿರೋ ತಪ್ಪಿಲ್ಲ, ಯಾಕಂದ್ರೆ ಅವ್ನು ಅವ್ನಿಗೆ ಬೇಕು ಅಂದ್ರೆ ಅವ್ನು ಏನೋ ಮಾಡ್ತಿದ್ದಾನೆ, ಅವ್ನು ಮಾಡಕ್ ಬಿಡ್ಲಿ. ಬಟ್ ನನ್ಗನ್ಸಿದ್ದೇನೆಂದ್ರೆ ಇಲ್ಲಿ ಫಸ್ಟ್ ನೋಡಿದಾಗ ಇದು ಪ್ರೋಮನ ಇಲ್ಲಿ ಕೂತ್ಕೊಂಡು ಮಾತಾಡೋ ಬದಲು ಧನುಷ್ ಅವರು ಗಿಲ್ಲಿಗೆ ಹೇಳಿದ್ರೆ ಚಂದ ಅಲ್ವಾ ಅಂತ ಅನಿಸ್ತು ನನಗೆ. ಬಟ್ ಯಾವುದೋ ಒಂದು ಕ್ಲಿಪ್ ನೋಡಿದೆ, ಆ ಕ್ಲಿಪ್ಪಲ್ಲಿ ಧನುಷ್ ರೀತಿ ಕಾಣಿಸ್ತದು. ಸೊ ಅದನ್ನ ನೋಡಿದಾಗ ಓಕೆ ಅಲ್ಲೂ ಮಾತಾಡಿದ್ರಲ್ಲ ಬಿಡು ಅಂತ ಅನಿಸ್ತು. ಬಟ್ ಏನಪ್ಪ ಅಂದ್ರೆ ಹೇಳೋದು ವಿಷಯ ಇದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಜಾನ್ವಿ ಮತ್ತೆ ಅಶ್ವಿನಿ ಯಾರಾದರೂ ಬೇಕು ಅವ್ನಿಗೆ ಅನ್ನೋ ರೀತಿ ಕೂಡ ಮಾತಾಡ್ತಾರೆ. ಆ್ಯಂಡ್ ಒಂದೇನು ಗೊತ್ತಾ, ಇಲ್ಲಿ ಗಿಲ್ಲಿನ ನೀವು ಇದೇ ಪ್ರಶ್ನೆಗಳನ್ನ ಕೇಳಿದ್ರೆ ಅವ್ರು ಗಿಲ್ಲಿ ಉತ್ತರ ಏನಾಗಿರುತ್ತೆ ಗೊತ್ತಾ, ಹೌದು ನಾನು ಟ್ರಿಗರ್ ಮಾಡೋಕ್ಕೆ ಮಾಡ್ತೀನಿ ಅಥವಾ ನಾನು ಕಂಟೆಂಟ್ಗೋಸ್ಕರನೇ ಮಾಡ್ತೀನಿ, ಇದು ಅವ್ರಿಗೆ ಗೊತ್ತಲ್ವಾ, ಮತ್ತೆ ಅವ್ರು ಯಾಕೆ ಟ್ರಿಗರ್ ಆಗ್ತಾರೆ, ಅವ್ರು ಯಾಕೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆ ಬರುವಂಥದ್ದು. ಗಿಲ್ಲಿ ಗಿಲ್ಲಿ ಇದೇ ರೀತಿ ಮಾತಾಡುವಂಥದ್ದು. ಸೊ ಈ ರೀತಿ ನೋಡಿದಾಗ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಗೊತ್ತಿದೆ ಅಶ್ವಿನಿ ಮತ್ತೆ ಜಾನ್ವಿ ಕೂಡ ಗಿಲ್ಲಿ ಬೇಕು ಅಂತಾನೆ ಮಾಡ್ತಿದ್ದಾನೆ ಅಂತ. ಆ್ಯಂಡ್ ಅವರು ಕೂಡ ಅದಕ್ಕೋಸ್ಕರ ರಿಯಾಕ್ಟ್ ಮಾಡ್ತಾರೆ, ಅವರು ಕೂಡ ಹೈಲೈಟ್ ಹಾಕೋಸ್ಕರ ಜಗಳ ಆಡ್ತಾರೆ, ಇದೇ ಸತ್ಯ. ಇದನ್ನ ಧನುಷ್ ಅವ್ರು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಇಲ್ಲಿ ಧನುಷ್ ಅವರು ಇದನ್ನ ಗಿಲ್ಲಿ ಹತ್ರ ಹೇಳಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ಇಲ್ಲಿ ಒಂದು ಒಪಿನಿಯನ್ ಹೇಳ್ತಾ ಇದ್ರೆ ಪ್ರಾಬ್ಲಮ್ ಅಲ್ಲ. ಬಟ್ ನೋಡೋರ್ಗೆ ಹೇಗೆ ಕಾಣಿಸುತ್ತೆ ಅಂದ್ರೆ ಕಾವ್ಯನ ಹತ್ರ ಹೇಳ್ಬೇಕಾದ್ರೆ ಕಾವ್ಯ ಮತ್ತೆ ಗಿಲ್ಲಿ ಮಧ್ಯ ತಂದಿಡೋಕ್ಕೋಸ್ಕರ ನೋಡ್ ಮಾಡ್ತಿದ್ದಾರೆ ಅನ್ನೋ ರೀತಿ ಒಂದು ಪರ್ಸ್ಪೆಕ್ಟಿವ್ ಬರುತ್ತೆ. ಸೊ ಇದನ್ನ ಮಾಡ್ದಂತೆ ಇದ್ರೆ ಒಳ್ಳೇದು. ನಿಮ್ಗೆ ಒಪಿನಿಯನ್ ಇದೆ ಅಂದ್ರೆ ಅದನ್ನ ಇಟ್ಕೊಬಿಟ್ಟು ಒಂದು ನಾಮಿನೇಟ್ ಮಾಡ್ಬಿಡಿ, ಪ್ರಾಬ್ಲಮ್ ಇಲ್ಲ. ಆದ್ರೆ ಇಲ್ಲಿ ಹಿಂಗ್ ಬಂದು ಮಾತಾಡಿದಾಗ ಅದು ಬೇರೆ ಥರನೇ ಕಾಣಿಸುತ್ತೆ. ಯಾವ ಕನೆ ಒಬ್ ಒಂದೇ ಥರ ಎಲ್ಲರೂ ಕೂಡ ನೋಡಲ್ಲ, ಹಾಗಾಗಿ ಓಕೆನಾ. ಇದಾದ್ಮೇಲೆ ಅಶ್ವಿನಿಯಿಂದ ಏನು ಗಿಲ್ಲಿಗೆ ಮೈಲೇಜ್ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಒಂದ್ ರೀತಿ ಹೇಳ್ ನಿಜ ಹೇಳ್ಬೇಕು ಅಂದ್ರೆ ಅಶ್ವಿನಿ ಅವ್ರಿಗೆ ಗಿಲ್ಲಿಂದ ಮೈಲೇಜ್ ಸಿಗ್ತದೆ, ಗಿಲ್ಲಿ ಅವ್ರಿಗೆ ಅಶ್ವಿನಿಂದ ಮೈಲೇಜ್ ಸಿಗ್ತದೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ಎಲ್ಲರೂ ಕೂಡ ಆಟ ಆಡಕ್ ಬಂದಿದ್ದಾರೆ, ಆಟ ಆಡ್ಲಿ. ಬಟ್ ಈ ಒಂದೇನಂದ್ರೆ ಎಲ್ಲರಿಗೂ ಗೊತ್ತಿದೆ ಯಾರು ಏನು ಆಟ ಆಡ್ತಿದಾರೆ ಅಂತ. ಅದು ಆಟ ಆಡ್ತಿದಾರೆ ಅಂತ ಗೊತ್ತಿದ್ದು ಕೂಡ ನೀವು ಅದೇ ರೀತಿ ಆಟ ಆಡ್ತಿದ್ದೀರಾ ಅಂದ್ರೆ ಎಲ್ಲರೂ ಕೂಡ ಬೇಕಾಗಿರೋದು ಅದು. ಸೊ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮಾತಾಡೋದೇನಿದೆ ಅದು ಕಡಿಮೆ ಮಾಡ್ಬಿಟ್ಟು ಮಾಡೋ ಕೆಲಸಗಳನ್ನ ಕಡೆ ಫೋಕಸ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಹೆಂಗ್ ಕತೆ ಅಂತ. ಇದಾದ್ಮೇಲೆ ಗಿಲ್ಲಿ ಮತ್ತೆ ಎಲ್ಲರೂ ಆಚೆ ಕೂತಿರ್ತಾರೆ. ಸೊ ಅಲ್ಲಿ ಅಭಿಯಣ್ಣ ನೆಕ್ಸ್ಟ್ ಮಾಡುವಣ್ಣ ಅದಾದ್ಮೇಲೆ ನೀನೆ ಅಂತ ಕೂಡ ಹೇಳ್ತಾರೆ. ಯಾರಿಗೆ ರಕ್ಷಿತಾ ಅವ್ರ ಜೊತೆ ನಿಂತ್ಕೊಂಡು ಮಾತಾಡ್ತಿರಲ್ಲ ಅವಾಗ ರಕ್ಷಿತಾ ಮತ್ತೆ ಅಭಿ ಮತ್ತೆ ಮಾಡೋಣ ಮಾತಾಡ್ಕೊಂಡು ನಿಂತ್ಕೊಂಡು ಮಾತಾಡ್ತಾರೆ ಆ ಟೈಮಲ್ಲಿ ಹೇಳುವಂಥದ್ದು. ಯಾರು ಕ್ಲೋಸ್ ಆಗ್ತಾರೆ ಅವ್ರನ್ನೇ ನಾಮಿನೇಟ್ ಮಾಡೋದು ಅವಳು ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಇಲ್ಲೇ ಇದೇ ಡಿಫ್ರೆನ್ಸ್ ಅನ್ಸುತ್ತೆ. ಗಿಲ್ಲಿ ಏನೇ ಇದ್ರು ಕೂಡ ಸ್ವಲ್ಪ ಜೋರಾಗಿ ಹೇಳ್ತಾನೆ, ಎಲ್ಲರ ಮುಂದೆ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಹೇಳ್ತಾನೆ, ಯಾವುದು ಕೂಡ ಮುಚ್ಚು ಮರ ಇಲ್ಲ. ಮೇ ಬಿ ಇದೇ ವಿಷಯಗಳು ಜನಗಳು ಕೂಡ ತುಂಬಾ ಇಷ್ಟ ಆಗ್ತಿರೋದು. ನೀವು ಅಬ್ಸರ್ವ್ ಮಾಡಿ, ಈಗ ಗಿಲ್ಲಿ ಇದನ್ನೇ ಹಿಂದೆ ಏನಾದ್ರು ಮಾತಾಡಿದ್ರೆ ಬೇರೆ ಥರ ಅನ್ಸೋದು. ಈಗ ಅಷ್ಟು ಮಟ್ಟಿಗೆ ಜೋರಾಗಿ ಹೇಳಿದಾಗ ಅಲ್ಲೇ ಹೇಳ್ತಾವಲ್ಲ ಬಿಡುಗರು ಇನ್ನೇನು ಮುಚ್ಚು ಮರ ಇರ್ತದೆ ಅಂತ ಅಂತಾರೆ. ಸೊ ಅಲ್ಲಿ ನಾಟಕ ಮಾಡ್ತಿಲ್ಲ ಅಂತ ಬಂದಾಗ ವ್ಯಕ್ತಿಗಳು ತುಂಬಾ ಇಷ್ಟ ಆಗ್ಬಿಡ್ತಾರೆ ಆ್ಯಂಡ್ ರಿಯಲ್ ಅಂತ ಅನಿಸ್ತಾರೆ. ಸೊ ಹಾಗಾಗಿನೇ ಜನ ಇಷ್ಟಪಡುವಂಥದ್ದು. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಯಾರು ಕ್ಲೋಸ್ ಆಗ್ತಾರೆ ಅವ್ರು ನಾಮಿನೇಟ್ ಮಾಡ್ತಾರೆ ಅಂತ ಒಂದು ಬರುತ್ತೆ. ಜೊತೆಗೆ ಕಳಪೆ ಕಿಚನ್ ಚಪ್ಪಾಳೆ, ಕಳಪೆ ಮತ್ತು ಕಿಚನ್ ಚಪ್ಪಾಳೆ ಕೊಟ್ಟಾದ್ಮೇಲೆ ನನ್ಗೆ ಗೊತ್ತಾಯಿತು ಪಕ್ಕ ನಾನೇ ನಾಮಿನೇಟ್ ಮಾಡ್ತಾನೆ ಅಂತ. ಇದಾದ್ಮೇಲೆ ಇನ್ನೊಂದು ಏನೋ ಹೇಳೋದಂಥದ್ದು ಏನಪ್ಪ ಅಂದರೆ ಅವ್ಳು ಯಾರು ನಾಮಿನೇಟ್ ಮಾಡ್ತಾರೋ ಅವರೆಲ್ಲ ಸೇವ್ ಆಗ್ತಾರೆ ಅಂತ. ಚೆನ್ನಾಗಿತ್ತು ಒಂಥರ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದಮೇಲೆ ಸಾಂಗು, ಡ್ಯಾನ್ಸು, ಸಖತ್ ಸ್ಟೆಪ್ಗಳು, ಗಿಲ್ಲಿ ಮತ್ತು ಕಾವ್ಯವ್ರಿಗೂ ಸಖತ್ತಾಗಿ ಮ್ಯಾಚ್ ಇತ್ತು ಸಾಂಗ್ ಅಂತಲೇ ಹೇಳ್ಬೋದು, ತಗಲಾಕೊಂಡಿರುವಂಥದ್ದು. ಇದೆಲ್ಲ ಚೆನ್ನಾಗಿತ್ತು. ಅದಾದಮೇಲೆ ಸ್ಟಾಫ್ ಗೆಸ್ಟ್ ಅನ್ನೋದು ಕೂಡ ಬರುತ್ತೆ ಬಿಗ್ ಬಾಸ್ ಮೈಲಿ, ಬಿಗ್ ಬಾಸ್ ಪ್ಯಾಲೇಸ್ ಆಗಿದೆ ಇವಾಗ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಗಿಲ್ಲಿ ಮತ್ತು ಕಾವ್ಯ ಮಾತಾಡ್ತಿರ್ಬೇಕಾದ್ರೆ ಅವ್ರು ಅನ್ಕೊಂಡಿರ್ತಾರೆ ನಾವಂತೂ ಗೆಸ್ಟ್ ಆಗೋಕ್ಕಾಗಲ್ಲ ಬಿಡು, ಸಾರಿ ಗೆಸ್ಟ್ ಆಗಲ್ಲ, ನಾವು ಪಕ್ಕ ಸ್ಟಾಫ್ ಅನ್ನೋ ರೀತಿ ಕೂಡ ಮಾತಾಡ್ತಾರೆ, ನನಗೆ ಕೊಡಲ್ಲ ಅನ್ನೋ ರೀತಿ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಕ್ಷಿತಾ, ಸ್ಪಂದನ ಮತ್ತು ರಾಶಿಕಾ ಇವ್ರು ಮೂರು ಜನ ಕೂಡ ಫೋನ್ ಕಾಲ್ ಇದು ಎಲ್ಲ ಮಾತಾಡ್ತಿರ್ತಾರೆ. ಅದೊಂದು ರಕ್ಷಿತಾ ಅವ್ರು ಚೆನ್ನಾಗಿತ್ತು ಫನ್ ಆಗಿ ಇದಾಗುತ್ತೆ. ಇದೆಲ್ಲ ಆದಮೇಲೆ ಆ ರೂಮ್ನಲ್ಲಿ ಇರೋರೆಲ್ಲ ಗೆಸ್ಟು ಅಂದರೆ ಮೂರು ಜನ ಇದಾರಲ್ಲ ಅವರು, ಇನ್ನು ಮಿಕ್ದವರೆಲ್ಲ ಸ್ಟಾಫ್ ಅಂದ್ಬಿಡು ಆಗ್ಬಿಡ್ಬೇಕು, ಅವಾಗ ಅಂದ್ಬಿಡ್ಬೇಕು, ಅವಾಗ ಸಖತ್ತಾಗಿರುತ್ತೆ ಅನ್ನೋ ರೀತಿ ಹೇಳ್ತಾರೆ ಯಾರು ಗಿಲ್ಲಿ ಅವರು. ಅದಕ್ಕೆ ನಮ್ಮ ರಘುವಣ ರಿಯಾಕ್ಷನ್ ಸಖತ್ತಾಗಿತ್ತು ಅಂದರೆ ಹೇಳ್ಬೋದು. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಕಡೆಯಿಂದ ಟಾಸ್ಕ್ ಇರುತ್ತಲ್ಲ ಅದ್ರ ಬಗ್ಗೆ ಒಂದು ರೂಲ್ಸ್ಗಳ ಬಗ್ಗೆ ಬರುತ್ತೆ. ಆ್ಯಂಡ್ ಬಿಗ್ ಬಾಸ್ ಪ್ಯಾಲೇಸ್ ಆಗಿದೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆ ಗೆಸ್ಟ್ಗಳು ಬರ್ತಾರೆ ಅನ್ನೋದು ಕ್ಲಾರಿಟಿ ಕೊಡ್ತಾರೆ. ಸೊ ಇವರೆಲ್ಲ ಏನು ಅನ್ಕೊಂಡ್ರೆ ನಮ್ಮಲ್ಲೇ ಗೆಸ್ಟ್ ಆಗ್ತಾರೆ, ನಮ್ಮಲ್ಲೇ ಸ್ಟಾಫ್ ಇರ್ತಾರೆ ಅಂತ. ಬಟ್ ಹೊರಗಡೆಯಿಂದ ಬರ್ತಾರೆ ಅಂದಾಗ ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಇರುವಂಥ ರೂಲ್ಸ್ಗಳನ್ನ ನೋಡಿ ಮತ್ತೆ ಒಂದು ಏನಪ್ಪ ಅಂದರೆ ಪಾಯಿಂಟ್ಗಳು ನೀವು ಮೇನಾಗಿ ಅರ್ಥ ಮಾಡ್ಕೋಬೇಕು ಅಂತದ್ದು. ನಿನ್ನೆ ಎಪಿಸೋಡ್ ಯಾರು ತಪ್ಪು ಮಾಡೋ ಯಾರು ಸರಿ ಅನ್ನೋಕ್ಕಿಂತ ಹೆಚ್ಚಾಗಿ ಆ ರೂಲ್ಸಲ್ಲಿ ಏನಿತ್ತು ಏನು ಕತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಬಿಗ್ ಬಾಸ್ ಎಷ್ಟು ಚಾಲಾಕಿ ಇದ್ದಾರೆ ಅಂದರೆ ನೋಡಿ, ಅಲ್ಲಿ ವೇಟರ್ಗಳನ್ನ ಯಾರು ಕೊಟ್ಟಿದ್ದಾರೆ, ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ, ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಕೂಡ ಬೇಗ ಟ್ರಿಗರ್ ಆಗ್ತಾರೆ, ಗಿಲ್ಲಿ ಕೂಡ ಬೇಗ ರಿಯಾಕ್ಟ್ ಮಾಡುವಂಥ ವ್ಯಕ್ತಿ, ಮತ್ತೆ ಮಾತುಗಳನ್ನ ನಿಲ್ಸೋಕ್ಕಾಗಲ್ಲ. ಸೊ ಇವರಿಬ್ಬರು ಕೂಡ ಸಖತ್ತಾಗಿ ಇಲ್ಲಿ ವರ್ಕೌಟ್ ಮಾಡ ಆಗುತ್ತೆ ಇವರಿದ್ರೆ ಅಂತ ವೈಟರ್ಗಳನ್ನ ಮಾಡಿರುವಂಥದ್ದು ಅವರಿಬ್ಬರನ್ನು ಕೂಡ ಒಳ್ಳೆ ಮೂವ್ ಅಂತ ಅನಿಸ್ತು. ಇದಾದಮೇಲೆ ಗಿಲ್ಲಿ ಅವರು ಎಲ್ಲ ಏನಿದ್ದಾರೆ ಅವ್ರು ಕೂತ್ಕೊಂಡು ಮಾತಾಡ್ತಿರ್ಬೇಕಾರೆ ರಘುವಣ್ಣಂದು ಪ್ರಿನ್ಸಿಪಾಲ್ದು ಒಂದು ಕತೆ ಬರುತ್ತೆ, ಚೆನ್ನಾಗಿತ್ತು. <laughs> ಸೊ ಅಲ್ಲಿ ಹೋಗಿದ್ವಿ, ಅದನ್ನ ಕನೆಕ್ಟ್ ಮಾಡಲ್ಲ, ಚೆನ್ನಾಗಿತ್ತು. ಬಿ ಬಿ ಕಾಲೇಜ್ನದ್ದು ಕೂಡ ಇಲ್ಲಿ ಕನೆಕ್ಟ್ ಮಾಡಿ ನಾವೇನು ಮಾಡಲಿಲ್ಲ ಅದಕ್ಕೆ ಇಲ್ಲಿಗೆ ಬಂದಿದ್ವಿ ಅನ್ನೋ ರೀತಿ ಫನ್ ಆಗಿತ್ತು. ಇದಾದ್ಮೇಲೆ ಕಾವ್ಯವ್ರನ್ನ ಪಾಪ ರೇಗ್ಸೋದಂತೂ ಬಿಡೋದಿಲ್ಲ. ಆ್ಯಂಡ್ ತಲೆ ಬಗ್ಸ್ಕೊಂಡು ಕೂತ್ಕೊಂಡ್ರೆ ಹೆಣ್ಣು ನೋಡಕ್ ಬಂದಿದ್ಯಾ ಅಂತ ಬೇರೆ ಹೇಳ್ತಾರೆ. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಗಾಡ್ಲೆ ಗಿಲ್ಲಿ ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಗೆಸ್ಟ್ ಬರ್ತಾರೆ. ಗೆಸ್ಟ್ ಬಂದಾಗ ಇಲ್ಲಿಂದ ಕತೆಗಳು ಶುರು ಆಗುತ್ತೆ. ಗಿಲ್ಲಿ ವರ್ಸಸ್ ಗೆಸ್ಟ್ ಅಂತಲೇ ಹೇಳ್ಬೋದು ಕಂಪ್ಲೀಟ್ ಎಪಿಸೋಡಲ್ಲಿ. ಬಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅನ್ಕೋತೀನಿ, ನನಗೆ ಈ ಸೀಸನ್ ಫೇವ್ರೇಟ್ ಇರುವಂಥದ್ದು ಗಿಲ್ಲಿ. ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿನೇ. ಆದರೆ ನಿನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ತುಂಬ ಬೇಜಾರಾಯಿತು. ಆ್ಯಂಡ್ ಇಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಗಿಲ್ಲಿ ಮತ್ತು ಗೆಸ್ಟ್ ಅಂತ ಬಂದಾಗ ಗಿಲ್ಲಿ ಕೂಡ ಒಬ್ಬ ಆ ಸ್ಟಾಫ್ ಥರ ಆ ಪಾತ್ರದಲ್ಲಿ ಇರಲಿಲ್ಲ. ನೀವು ಎಪಿಸೋಡ್ ಶುರುವಾದಾಗಿಂದು ನೋಡಿ, ಎಲ್ಲೂ ಕೂಡ ನಿಮಗೆ ಗಿಲ್ಲಿ ಆ ಪಾತ್ರ ಇದ್ದಾರೆ ಆ್ಯಂಡ್ ಆ ಪಾತ್ರ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಎಲ್ಲೂ ಕೂಡ ಅನಿಸ್ಲಿಲ್ಲ. ಅದೇ ರೀತಿ ಗೆಸ್ಟ್ಗಳು ಬಂದ ಮೇಲೆ ಅವರ ಬಿಹೇವಿಯರ್, ಅವ್ರು ಇದ್ದಂಥ ರೀತಿಗಳು ಕೂಡ ಅಷ್ಟು ಓಕೆ ಇರಲಿಲ್ಲ, ತುಂಬ ಇಂಟ್ರಪ್ಟ್ ಮಾಡ್ತಾ ಇರ್ತಾರೆ. ಸೊ ಅದು ಕೂಡ ಟ್ರಿಗರ್ ಆಗ್ತಾ ಇತ್ತು ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಅಂತಲೂ ಕೂಡ ಅನ್ಸುತ್ತೆ. ಜೊತೆಗೆ ಅಲ್ಲಿ ಬಂದಂಥ ಅವರುಗಳು ಅಷ್ಟೇ ಕಂಪ್ಲೀಟ್ಲಿ ಗಿಲ್ಲಿನ ಟಾರ್ಗೆಟೇ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರ ಕಣ್ಣು ಯಾವಾಗಲೂ ಕೂಡ ಗಿಲ್ಲಿ ಮೇಲೆ ಇತ್ತು, ಟಾಂಟ್ ಕೊಡೋ ರೀತಿನೇ ಇತ್ತು ಅಂತ ಕೂಡ ಹೇಳ್ಬೋದು. ತುಂಬ ಕಡೆ ಅದು ನಮ್ಗೆ ಕೂಡ ನೋಡೋಕೆ ಇಷ್ಟ ಸಿಕ್ತು. ಆ್ಯಂಡ್ ಗೆಸ್ಟ್ಗಳು ಬಂದಾಗ ಗೆಸ್ಟ್ಗಳ ಥರನೇ ಇರಬೇಕಾಗತ್ತೆ. ನನಗೆ ಯಾಕೋ ಅವ್ರು ಗೆಸ್ಟ್ಗಳ ಥರನೇ ಬಿಹೇವ್ ಮಾಡ್ರು ಅಂತಲೂ ಅನಿಸ್ತಿಲ್ಲ. ಆ್ಯಂಡ್ ಕೆಲವು ವಿಷಯಗಳು ಬೇಗ ಗಿಲ್ಲಿ ಕನೆಕ್ಟ್ ಆಗೋ ರೀತಿನೇ ಇತ್ತು ಅಂತ ಕೂಡ ಅನಿಸ್ತು. ಅದನ್ನು ಫನ್ ಮಾಡಿದ್ರ ಅಥವಾ ಸೀರಿಯಸ್ ಆಗಿ ಮಾಡಿದ್ರ, ಸೀರಿಯಸ್ ಆಗಿರೋದು ಅಥವಾ ಫನ್ ಆಗಿರೋದನ್ನ ಇವ್ರು ತುಂಬ ಸೀರಿಯಸ್ ಆಗಿ ತೊಗೊಂಡ್ರೆ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಇಬ್ಬರ ಕಡೆಯಿಂದ ಕೂಡ ತಪ್ಪಾಯ್ತು ಅನ್ನೋದು ನನ್ನ ಅಭಿಪ್ರಾಯ. ಅದರಲ್ಲಿ ನನಗನ್ಸಿದ್ದೇನೆಂದರೆ ಗಿಲ್ಲಿಯವ್ರ ಪಾತ್ರ ಸ್ವಲ್ಪ ಜಾಸ್ತಿನೇ ಇತ್ತು ತಪ್ಪುಗಳಲ್ಲಿ ಅಂತ ಅನಿಸ್ತು. ಯಾಕಂದರೆ ಆ ಕಡೆಯಿಂದ ಬುದ್ಧಿವಾದಗಳು ಕೂಡ ಬಂತು. ಸೊ ಆ ಒಂದು ಕಾರಣಕ್ಕೆ ಏನೂ ಹೇಳಿಲ್ಲ, ಒಂದೇನು ಸಜೆಷನ್ ಕೊಟ್ಟಿಲ್ಲ, ಏನೂ ಮಾಡಲಿಲ್ಲ ಅಂದಿದ್ರೆ ಮೇ ಬಿ ಗಿಲ್ಲಿದೆ ತಪ್ಪು ತಪ್ಪಲ್ಲ ಅಂತ ಅಂದ್ಬಿಡ್ತಿದ್ದೆ ನಾನು. ಬಟ್ ಅವ್ರ ಕಡೆಯಿಂದ ಸಜೆಷನ್ ಕೂಡ ಬಂತು ಜಾಸ್ತಿ. ಅದನ್ನ ಅರ್ಥ ಮಾಡ್ಕೊಂಡು ಕೂಡ ಗಿಲ್ಲಿ ಆಡ್ಬೋದಾಗಿತ್ತು, ಅದಾಗಲಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಎಪಿಸೋಡ್ ಶುರು ಆದಾಗ ಎಲ್ಲ ಬರ್ತಾರೆ, ಮಾತಾಡ್ತಾ ಕೂತ್ಕೋತಾರೆ. ಸೊ ಆ ಟೈಮಲ್ಲಿ ಒಂದಿಷ್ಟು ಫನ್ ಆಗುತ್ತೆ, ಕಾವು ಅನ್ನೋ ವಿಷಯ ಕೂಡ ಬರುತ್ತೆ, ಓಕೆನಾ. ಸೊ ಅಲ್ಲೇ ಗೊತ್ತಾಗುತ್ತೆ ಇಲ್ಲಿ ಗಿಲ್ಲಿನ ಟ್ರಿಗರ್ ಮಾಡುವಂಥ ಪಾಯಿಂಟ್ ಇದೆ ಅಂತ. ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗಿಲ್ಲಿನ ಏನೇ ಮಾಡೋಕ್ ಏನೇ ಮಾಡಿದ್ರು ಕೂಡ ಕುಗ್ಸೋಕ್ಕಾಗಲ್ಲ, ಅದು ಇದು ಅನ್ನೋದು ಗೊತ್ತಿದೆ. ಸೊ ಕಾವೇರಿ ವಿಷಯ ಅಂತ ಬಂದರೆ ಗಿಲ್ಲಿ ಬರ್ತಾನೆ ಅನ್ನೋದು ಕೂಡ ಗೊತ್ತಿದೆ. ಸೊ ಅದು ಇವ್ರಿಗೂ ಕೂಡ ಗೊತ್ತಿದೆ ಆ್ಯಂಡ್ ಅದನ್ನು ಮಾಡ್ತಿದ್ದಾರೆ. ಬಟ್ ಅದೇನು ಸೀರಿಯಸ್ ಆಗಿಲ್ಲ ಅಂತ ತಪ್ಪಾಗೂ ಕಾಣಿಸ್ತಿಲ್ಲ ನನಗೆ. ಬಟ್ ಎಲ್ಲಿಂದ ಬೇಜಾರು ಸ್ಟಾರ್ಟ್ ಆಯ್ತು ಅಂತ ಕೂಡ ನಿಮ್ಗೆ ಮುಂದೆ ಹೇಳ್ತೀನಿ. ಆ್ಯಂಡ್ ಇದಾದ್ಮೇಲೆ ಫಸ್ಟ್ ಕೂತ್ಕೋತಾರೆ ಗೊತ್ತಾ ಎಲ್ಲರೂ. ಸೊ ಕೂತ್ಕೊಂಡು ಬಿಗ್ ಬಾಸ್ ಮಾತಾಡ್ತಿರ್ಬೇಕಾದ್ರೆ ಗಿಲ್ಲಿ ಇಂಟ್ರಪ್ಟ್ ಮಾಡ್ತಿದ್ದ ರೀತಿಗಳಾಗ್ಬೋದು, ಆ ಸ್ಪರ್ಧಿಗಳು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಮಧ್ಯೆ ಮಾತಾಡ್ತಿದ್ದ ರೀತಿ ಏನಿತ್ತು ಅದು ಕಂಪ್ಲೀಟ್ಲಿ ಅಕ್ಸೆಪ್ಟ್ ಮಾಡುವಂಥ ರೀತಿ ಅಲ್ಲ. ಅಲ್ಲಿ ಎಲ್ಲರೂ ಕೂಡ ನೋಡಿ ಅವರೆಲ್ಲ ಇರೋದಕ್ಕೂ ಗಿಲ್ಲಿ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇತ್ತು. ಏ ಬಿಡಪ್ಪ ಏನೋ ಪಾತ್ರ ನಿಭಾಯಿಸ್ತಿರ್ಬೋದು ಅದು ಇದು ಅಂತ ಅನ್ಕೊಂಡ್ರು ಕೂಡ ಅದಕ್ಕೊಂದು ಲಿಮಿಟ್ ಅನ್ನೋದಿರುತ್ತೆ. ಆ್ಯಂಡ್ ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಒಂದು ರೂಲ್ಸ್ಗಳು ಅನ್ನೋದಿದೆ, ಆ ರೂಲ್ಸ್ ತಕ್ಕಂತೆ ಆಟ ಆಡಬೇಕಾಗುತ್ತೆ. ಅದನ್ನೇ ಬ್ರೇಕ್ ಮಾಡ್ಬಿಟ್ಟು ನೀವು ಹೋಗ್ತೀರಾ ಅಂದ್ರೆ ಅಂದಾಗ ಅದಕ್ಕೆ ಬೇರೆ ಕತೆಗಳನ್ನ ಕಟ್ಬಿಟ್ಟು ನಾವು ಸಪೋರ್ಟ್ ಮಾಡೋದು ಕೂಡ ಅರ್ಥ ಇಲ್ಲ ಅಂತ ಅನಿಸ್ತು. ಜೊತೆಗೆ ಗಿಲ್ಲಿ ಜಾಸ್ತಿ ಇಂಟ್ರಪ್ಟ್ ಮಾಡ್ತಿದ್ದೇನಿತ್ತು ಅದು ತುಂಬ ಇರಿಟೇಟ್ ಆಗ್ತಾ ಇತ್ತು ನನ್ನ ಎಪಿಸೋಡ್ ನೋಡ್ಬೇಕಾದ್ರೆ, ಅದನ್ನು ತಪ್ಪು ಮಾಡ್ರು ಅಂತ ಅನಿಸ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮಂಜಣ್ಣ ವಿಷಯ ಬರುತ್ತೆ ಅಲ್ಲಿ. ಅವಾಗಲೂ ಅಷ್ಟೇ ಎರಡನೇದ ಮೂರನೇದ ರೀತಿ ಮಾತಾಡ್ತಾರೆ, ಅದು ಕೂಡ ತಪ್ಪೆ. ಅದಕ್ಕೆ ಈಗ ತುಂಬ ಜನ ಕಮೆಂಟ್ ಸೆಕ್ಷನ್ ತಿಳಿಸಿದ್ರು ಏನಪ್ಪ ಅಂದರೆ, ಬ್ರೋ ಅವ್ರು ಹಂಗಲ್ಲ ಹೇಳಿರುವಂಥದ್ದು, ಅವರು ಆ್ಯಕ್ಚುಲಿ ಇದನ್ನ ಬಿಗ್ ಬಾಸ್ ಮನೆಗೆ ಅದೇ ಒಂದು ಸ್ಕ್ರಿಪ್ಟೆಡ್ ಥರ ಅನ್ಕೊಂಡಿದ್ದಾರೆ, ಅಂದರೆ ಸುಮ್ಮನೆ ಹೇಳ್ತಿದ್ದಾರೆ ಅನ್ನೋ ರೀತಿ ಅನ್ಕೊಂಡಿದ್ದಾರೆ ಅಂತ. ಇಲ್ಲ, ಗಿಲ್ಲಿ ಹೇಳಿದ್ದೇನಪ್ಪ ಅಂದರೆ ಯೂಟ್ಯೂಬಲ್ಲಿ ನಮಗೆ ನೋಡಿದ್ದೆ ಅನ್ನೋ ರೀತಿ ಹೇಳ್ತಾರೆ. ಯೂಟ್ಯೂಬಲ್ಲಿ ಬರೋದೆಲ್ಲ ಸತ್ಯನಾಗಿರ ಎಂಥದ್ದು ಇಲ್ಲ. ಕಾಮಿಡಿ ಮಾಡೋ ವಿಷಯದಲ್ಲಿ ಕಾಮಿಡಿ ಮಾಡಬೇಕಾಗತ್ತೆ, ಎಲ್ಲ ವಿಷಯದಲ್ಲೂ ಕೂಡ ಕಾಮಿಡಿ ವರ್ಕ್ ಆಗೋದಿಲ್ಲ. ಅಲ್ಲಿಂದನೇ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ಟ್ರಿಗರ್ ಆಗಿ ಸ್ಟಾರ್ಟ್ ಆಗ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ, ಮತ್ತೆ ಇವರಿದೆ ನೋಡಿ ಚೈತ್ರಕ್ಕ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ, ತಿರ್ಗಾ ರಜತ್ ಕಡೆಯಿಂದ ಸ್ವಲ್ಪ ರಿಯಾಕ್ಷನ್ ಬರುತ್ತೆ. ಸೊ ಇಲ್ಲಿ ಗಿಲ್ಲಿ ಟ್ರಿಗರ್ ಮಾಡ್ತಿದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಹೆಂಗ್ ಗೊತ್ತಾ, ಹೋಗಿ ನಿಮ್ ಇಷ್ಟ ಬಂದಂಗೆ ಮಾಡಿ ತಪ್ಪಲ್ಲ, ಬಟ್ ಒಂದು ಲಿಮಿಟ್ ಇದೆ ಎಲ್ಲದಕ್ಕೂ ಕೂಡ. ಆ ಲಿಮಿಟ್ನ ಯಾವುದೇ ಕಾರಣಕ್ಕೂ ಕ್ರಾಸ್ ಮಾಡಬಾರ್ದು. ಯಾಕಂದ್ರೆ ನಾವು ಕೂಡ ನಿಮ್ಮನ್ನ ಇಷ್ಟಪಟ್ಟೆ ನೋಡ್ತಿರ್ತೀವಿ, ನೀವುಗಳು ಅತಿಯಾಗಿ ಆಡಿದಾಗ ಅದು ನೋಡೋಕ್ಕೆ ಬೇಜಾರಾಗೋಗುತ್ತೆ ಇನ್ನ. ಆ್ಯಂಡ್ ಅಲ್ಲಿ ಇನ್ನೊಂದು ಕೆಲವೊಂದು ಮಾತುಗಳು ಕೂಡ ಬರುತ್ತೆ. ಆ ಬಿಗ್ ಬಾಸ್ ಹೇಳ್ತಿರ್ಬೇಕು ಕೂಡ ಇಂಟ್ರಪ್ಟ್ ಮಾಡ್ತಿದ್ದ ರೀತಿ ನೋಡಿದಾಗ ಇನ್ನೂ ಬೇಜಾರಾಯ್ತು ನನಗೆ. ಯಾಕಂದ್ರೆ ಓಕೆ ಒಂದು ಲೆವೆಲ್ಗೆ ಓಕೆ ಗಿಲ್ಲಿ, ಇದನ್ನ ಯಾಕೆ ಮಾಡ್ತಿದ್ಯಾ ಅನ್ನೋ ರೀತಿ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಅದೆಲ್ಲ ಆಗುತ್ತೆ. ಅದಾದ್ಮೇಲೂ ಕೂಡ ಬಿಗ್ ಬಾಸ್ welcome ಮಾಡ್ಕೋತಾರೆ ಎಲ್ಲ ಸ್ಪರ್ಧಿಗಳು ಕೂಡ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಪರ್ಸನಲ್ ಕೂಡ ಹೋದ್ರು ಅಂತ ಅನಿಸ್ತು. ಇಲ್ಲಿ ಮಂಜಣ್ಣ, ರಾ ಮೋಕ್ಷಿತಾ ಆ್ಯಂಡ್ ಯಾರು ರಜತ್, ತ್ರಿವಿಕ್ರಮ್ ಆ್ಯಂಡ್ ಇವರು ಚೈತ್ರಕ, ಇಷ್ಟು ಜನ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಆ್ಯಂಡ್ ಇದಾದಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆಗಿ ಇವರು ಕೂಡ ಮಂಜಣ್ಣ ಕೂಡ ಹೇಳ್ತಾರೆ, ನೋಡು ಗಿಲ್ಲಿ ಅತಿಯಾಗಿ ಆಗ್ತಿದೆ ಅಂದ್ಬಿಟ್ಟು ವಾರ್ನಿಂಗ್ ಕೂಡ ರೀತಿ ಕೂಡ ಮಾಡ್ತಾರೆ. ಸೊ ಅಲ್ಲೂ ಕೂಡ ಅರ್ಥ ಮಾಡ್ಕೋಬೋದಾಗಿತ್ತು, ಗಿಲ್ಲಿ ಸ್ಟಾಪ್ ಮಾಡ್ಬೋದಿತ್ತು, ಅಲ್ಲೂ ಕೂಡ ಸ್ಟಾಪ್ ಮಾಡಲ್ಲ. ಅದು ನೋಡಿದಾಗ ನಂಗೆ ಇನ್ನೂ ಬೇಜಾರಾಯಿತು. ಬಿಡೋಗ್ರು ಏನೋ ಗೊತ್ತಿರಲ್ಲ, ಏನೋ ಮಾಡಿದ್ರು ಅಂತ ಅನ್ಕೋಬೋದು, ಬಟ್ ಅಷ್ಟು ಮಟ್ಟಿಗೆ ಹೇಳ್ತಿದ್ರೆ ಗೆಸ್ಟ್ಗಳಂತ ಬಂದಾಗ ಇದು ಬ್ಯಾಡ, ಇಲ್ಲಿ ತಪ್ಪಾಗ್ತಿದೆ ಅಂದಾಗ ಅರ್ಥ ಮಾಡ್ಕೊಳ್ಳೋದಂಗೆ ತಿರ್ಗಾ ಪದೇ ಪದೇ ಅದನ್ನ ಮಾಡ್ತಿದ್ದಾಗ ಗಿಲ್ಲಿ ಇದು ಯಾಕೆ ಅತಿಯಾಗಿ ಆಗ್ತಿದೆ ಗುರು, ಬೇಡ ಗುರು ಅನ್ನೋ ರೀತಿ ಫೀಲ್ ನನಗೆ ಆಗ್ತಿತ್ತು ಎಪಿಸೋಡ್ ನೋಡ್ಬೇಕಾದ್ರೆ. ಇದಾದ್ಮೇಲೆ ಅಲ್ಲಿ ಮ್ಯಾನೇಜರ್ ಇದ್ರಲ್ಲ, ಸೊ ಅವ್ರನ್ನೂ ಕೂಡ ಕರೆದ್ಬಿಟ್ಟೆಲ್ಲ ಮಾತಾಡಿಸ್ತಾರೆ, ಅವ್ರಿಗೂ ಕೂಡ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಮ್ಯಾನೇಜರ್ ಕೂಡ ಆಗಿರುವಂಥ ಅಭಿಯವರು ಕೂಡ ಮೇನ್ ಪಾತ್ರ ವಹಿಸಬೇಕಾಗಿತ್ತು. ಇಲ್ಲಿನ ಕರ್ಕೊಂಡು ಹೋಗ್ಬಿಟ್ಟು ಲಾಕ್ ಮಾಡ್ಬಿಟ್ರು ಆಗ್ತಿತ್ತು ಅನ್ಸುತ್ತೆ. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳು ಕರ್ಕೊಂಡು ಹೋಗ್ಬಿಡಿ, ಬೇಡಕ್ಕೆ ಬೇಡ, ಕೆಲಸನೇ ಮಾಡ್ಸೋದು ಬೇಡ ಅನ್ನೋ ಲೆವೆಲ್ ಬಂದಿರೋ ಅಂದ್ರೆ ಅರ್ಥ ಮಾಡ್ಕೋಬೇಕಾಗುತ್ತೆ ನಾವು ಕೂಡ. ಅಲ್ಲಿ ತುಂಬ ಇರಿಟೇಟ್ ಕೂಡ ಆಗಿದೆ ಅಂತ. ಸೊ ಅದನ್ನ ಮಾಡಬಾರ್ದಾಗಿತ್ತು ಗಿಲ್ಲಿ ಅಂತ ಅನಿಸ್ತು. ಇದು ಬಿಟ್ಟು ಇನ್ನೂ ವಿಷಯಕ್ಕೆ ಬಂದರೆ, ಇನ್ನೂ ಗೆಸ್ಟ್ ವಿಷಯಗಳಿಗೆ ಬರೋಣ. ನನಗೆ ಗೆಸ್ಟ್ ವಿಷಯಗಳು ತುಂಬ ಬೇಜಾರಾಗಿದೆ ಹೆಂಗೆ ಗೊತ್ತಾ, ಗೆಸ್ಟ್ ಗೆಸ್ಟ್ಗಳ ಥರನೇ ಇರಲಿಲ್ಲ ಅಂತ ಅನಿಸ್ತು. ಈಗ ಗಿಲ್ಲಿ ಏನೋ ಮಾಡೋದನ್ನ ಅದನ್ನ ಮ್ಯಾನೇಜರ್ಗೆ ಹೇಳಿ ಅದನ್ನ ಪ್ರಾಬ್ಲಮ್ಗಳೇನಿತ್ತು ಅದು ಸಾಲ್ವ್ ಮಾಡ್ಕೊಂಡ್ರೆ ಮುಗ್ದೋಗ್ತಿತ್ತು. ಅದನ್ನ ಬಿಟ್ಟು ಗಿಲ್ಲಿಗೆ ಪನಿಷ್ಮೆಂಟ್ಗಳು ಕೊಡೋಂಥದ್ದು, ಹಂಗೆ ಮಾತಾಡೋದು, ಹಿಂಗೆ ಮಾತಾಡೋದು, ಹಂಗೆ ಅನ್ನೋದು, ಹಿಂಗೆ ಅನ್ನೋದು, ಅದೆಲ್ಲ ಚೆನ್ನಾಗಿರಲಿಲ್ಲ. ಅವ್ನಿಗೆ ಉರ್ಸುವಂಥ ಪ್ರಯತ್ನಗಳು ಮಾಡೋದು ಅಥವಾ ಅವ್ನಿಗೆ ಟಾಂಟ್ ಕೊಡೋಂಥ ಪ್ರಯತ್ನಗಳು ಮಾಡೋಂಥದ್ದು ಇದು ಖಂಡಿತವಾಗ್ಲೂ ಚೆನ್ನಾಗಿರಲಿಲ್ಲ. ಗೆಸ್ಟ್ಗಳು ಗೆಸ್ಟ್ ಥರನೇ ಬಿಹೇವ್ ಮಾಡಿದ್ರೆ ಅದು ಪ್ರಾಬ್ಲಮ್ ಆಗ್ತಿಲ್ಲ. ಗೆಸ್ಟ್ಗಳು ಬಂದುಬಿಟ್ಟು ಗಿಲ್ಲಿನ ಒಂದು ಪಾಯಿಂಟ್ ಇಟ್ಕೊಂಡು ಏನೋ ಒಂದು ಹೊರಗಡೆ ಬಂದು ನೋಡ್ಕೊಬಂದು ಏನೋ ಹೇಳೋ ರೀತಿ ಇತ್ತು, ಅದು ಚೆನ್ನಾಗಿರಲಿಲ್ಲ. ಜೊತೆಗೆ ಆ ಶೂ ಅನ್ನೋದಾಗ್ಬೋದು, ಅದನ್ನ ಒಂದು ಶೂ ಬಿಚ್ಬಿಟ್ಟು ಒಂದು ಶೂ ಹಾಕ್ಸೋಂಥದ್ದು ಎಲ್ಲಿ ನೋಡಿದ್ರೆ ಗೈಸ್ ನೀವು? ಯಾವ ಲೆಕ್ಕಾಚಾರದಲ್ಲಿ ಇದ್ದು ನಿಜವಾಗ್ಲೂ ಏನಂತಾರೆ ಗೆಸ್ಟ್ ಮತ್ತು ಸ್ಟಾಫ್ ಅನ್ನೋ ರೀತಿ ಬರುತ್ತೆ. ನನಗದು ಹಂಗೆ ಕಾಣಿಸ್ತಿಲ್ಲ. ಪ್ಯಾಲೇಸ್ ಕಾನ್ಸೆಪ್ಟ್ ಅದು ಇದು ಎಲ್ಲ ಕೂಡ ಹೋಯ್ತು ಅಂತ ಅನ್ಸುತ್ತೆ. ಆ್ಯಂಡ್ ಈ ಥರ ಮಾಡ್ತಿರ್ಬೇಕಾದ್ರೆ ಮ್ಯಾನೇಜರ್ ಏನು ಮಾಡ್ತಿರೋ ಅಂತ ಅನ್ಸುತ್ತೆ. ಮ್ಯಾನೇಜರ್ ಬಂದ್ಬಿಟ್ಟು ಈ ಥರ ಮಾಡಂಗಿಲ್ಲ, ನೀವು ಹಾಕೊಳ್ಳಿ ಅಂತಲೇ ಅನ್ಸ್ಬೇಕಾಗಿತ್ತು. ಬಟ್ ಅಲ್ಲಿ ಯಾರೂ ಕೇಳಲೇ ಇಲ್ಲ. ಇಲ್ಲಿ ಇದೇ ಪ್ರಾಬ್ಲಮ್ ಗೈಸ್. ಇಲ್ಲಿ ಅದು ಕೂಡ ಅದು ಗಿಲ್ಲಿ ಮಾಡಿದ ತಪ್ಪು ಕೂಡ ಸ್ಟ್ಯಾಂಡ್ ತಗೊಂಡು ಮಾತಾಡಿ ಸರಿ ಮಾಡೋಕ್ಕೂ ಹೋಗಲ್ಲ. ಇಲ್ಲ ಈ ಕಡೆ ಗೆಸ್ಟ್ಗಳು ಮಾಡ್ತಿರೋಂಥ ತಪ್ಪನ್ನು ಸೊ ಇದು ತಪ್ಪಾಗ್ತಿದ್ದನ್ನೆಲ್ಲ ಮಾಡಬೇಡಿ ನೀವು ಅಂತಲೂ ಹೇಳೋಕ್ಕಾಗಲ್ಲ. ಇವಾಗ ಯಾವ್ದಾದ್ರು ಒಂದು ರೆಸಾರ್ಟ್ಗೆ ಹೋಗ್ತೀರಾ, ಎಲ್ಲಿಗೋ ಹೋಗ್ತೀರಾ, ಅಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ನೀವು ಹೋಗ್ಬಿಟ್ಟು ಈ ಥರ ಮಾಡಿಸ್ತೀರಾ? ಚಾನ್ಸೇ ಇಲ್ಲ. ಆ ವ್ಯಕ್ತಿಗೆ ನನ್ಗೆ ನಂಗೆ ಅನ್ಸಿದ್ದೇನೆಂದರೆ ಎಲ್ಲ ಒಂದು ಕಡೆ ಕ್ರೆಡಿಟ್ ಮಾಡ್ತಿದ್ದಾರೆ ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಆ ಶೂದ ಏನಿದೆ ಅದನ್ನು ಮಾಡಿದಂದು ಒಂದು ಕಾಲಲ್ಲಿ ಮಾತ್ರ ಶೂ ಇರುತ್ತೆ, ಆ ಥರ ಮಾಡಿದಂಥದ್ದು ಬೇಜಾರಾಯಿತು. ಅದಾದಮೇಲೆ ತಿರ್ಗಾ ಗಿಲ್ಲಿನ ಕಡೆ ಕುಣಿಸ್ಬಿಟ್ಟು ಅದು ಬಾಯಿಗೆ ಇರ್ಸಿ ಇರಿಸಿ ಅದೆಲ್ಲ ಕೂಡ ತಪ್ಪಿದೆ. ನಿಮಗೆ ಪ್ರಾಬ್ಲಮ್ ಇತ್ತ ಗಿಲ್ಲಿಂದ? ನೋಡಿ, ಗಿಲ್ಲಿ ನಿಜವಾಗ್ಲೂ ನಿಜವಾಗ್ಲೂ ತಪ್ಪು ಮಾಡಿದ್ದಾನೆ, ಓಕೆನಾ? ಆ ತಪ್ಪು ಮಾಡಿದ್ದು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಅವ್ರಿಗೆ ಮ್ಯಾನೇಜರ್ ಕಂಪ್ಲೇಂಟ್ ಮಾಡಿ ಏನೋ ಬೇರೆ ಶಿಕ್ಷೆ ಕೊಡಿಸ್ಬೋದು ಅಥವಾ ಆಚೆ ಕಳಿಸ್ಬೋದು, ಅದು ಅವ್ರು ಬಿಟ್ಟಿದ್ದು. ಬಟ್ ನೀವೇನು ಮಾಡ್ತಿದ್ದೀರಿ? ನೀವೇ ಒಂದು ದರ್ಪ ತೋರಿಸ್ತೀರಿ ಅಧಿಕಾರದಲ್ಲಿರೋ ರೀತಿ. ಅಲ್ಲಿ ಏನು ಅಧಿಕಾರ ಇರಲಿಲ್ಲ, ಗೆಸ್ಟಾಗಿ ಬಂದಿದ್ರೆ ನೀವು ಕೆಲಸ ಮಾಡಿಸ್ಬೇಕಷ್ಟೇ. ಪನಿಷ್ಮೆಂಟ್ ಕೊಡೋಂಥದ್ದು ಯಾರು ಅಧಿಕಾರ ಕೊಟ್ಟರು? ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿನ ಕರೆಯುವಂಥ ರೀತಿಗಳಾಗ್ಬೋದು, ಕುಣಿಸಿದ ರೀತಿಗಳಾಗ್ಬೋದು, ಅವೆಲ್ಲ ಕೂಡ ಅದು ರ್ಯಾಗಿಂಗ್ ಥರ ಇತ್ತು ಹೊರತು ಇಲ್ಲಿ ಗೆ ಸ್ಟಾಫು ಮತ್ತು ಏನೋ ಗೆಸ್ಟಾಗಿ ಬಂದಿದ್ದೀವಿ ಅನ್ನೋ ರೀತಿ ಇರಲಿಲ್ಲ. ಸೊ ಆ ರೀತಿ ನೋಡಿದಾಗ ನಿಜವಾಗ್ಲೂ ನನಗೆ ಇಲ್ಲಿ ಬೇಜಾರಾಯಿತು. ಗಿಲ್ಲಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಗಿಲ್ಲಿ ಬಗ್ಗೆ ಅಷ್ಟೊಂದು ಬೇಜಾರಾಗ್ತಿತ್ತು. ಆ್ಯಂಡ್ ಇವಾಗ ಇವ್ರ ಬಗ್ಗೆ ಮಾತಾಡ್ಬೇಕು, ಇನ್ನೂ ಇವ್ರ ಬಗ್ಗೆ ಬೇಜಾರಾಗುತ್ತೆ. ಅಲ್ಲಿ ಅದರಲ್ಲೂ ಕೂಡ ರಜತ್ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಇನ್ನೂ ವರ್ಸ್ಟಾಗಿ ಮಾಡು ಅಂತ ಅನಿಸ್ತು ನನಗೆ. ಆ್ಯಂಡ್ ಇದಾದ ಮೇಲೆ ತುಂಬ ವಿಷಯಗಳಾಗುತ್ತೆ. ಆ್ಯಂಡ್ ಎಲ್ಲ ಕಡೆಯೂ ಕೂಡ ನನಗೆ ಗಿಲ್ಲಿ ಮಾಡಿದ್ದು ಸರಿ ಅಂತ ಅನಿಸ್ತಿಲ್ಲ. ಆ್ಯಂಡ್ ಗಿಲ್ಲಿ ಕೂಡ ಅಲ್ಲಿ ಲೈಕ್ ಹೇಳ್ತಾರೆ ಮಂಜಣ್ಣವ್ರು ಕೂಡ ಹೋಗಲ್ಲಿ ಒಳಗಡೆ ರೂಮ್ ಇಡ್ಸ್ಬಿಡ್ತಾರೆ, ಓಕೆನಾ? ಕ್ಯಾಪ್ಟನ್ ಇದೆಲ್ಲ ಬರುತ್ತಲ್ವಾ, ಸೊ ಅವಾಗ ಮಾತಾಡ್ತಿರ್ಬೇಕಾರೆ ಸೊ ಇಲ್ಲಿ ಒಂದು ಮೇನ್ ಆಗಿ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ನೀನು ಕ್ಯಾಪ್ಟನ್ ಹಾಕು ಇಂಟ್ರೆಸ್ಟ್ ಪಡಲ್ಲ ಅನ್ನೋದು ಗೊತ್ತಾಗಿದೆ ಅವ್ರಿಗೆ. ನನಗೆ ಒಂದು ಅರ್ಥ ಆಗಿರೋದು ಏನಂದರೆ, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅನ್ನೋದೇನು ತಲೆನೇ ಇಲ್ವಾ ಅಂತ ಅನ್ಸುತ್ತೆ. ಸ್ಕ್ರೀನ್ ಸ್ಪೇಸ್ ತಗೋಬೇಕು ಅನ್ನೋದು ಇದ್ರೆ ಓಕೆ, ಪ್ರಾಬ್ಲಮ್ ಇಲ್ಲ, ತಗೊಳಕ್ಕೆ ಏನು ಬೇಕು ಮಾಡ್ರಿ, ಬಟ್ ಒಳ್ಳೆ ರೀತಿ ಮಾಡ್ಬೋದಲ್ಲ. ನೆನ್ನೆ ನೀವು ಅಬ್ಸರ್ವ್ ಮಾಡ್ರೆ ಮಾತಾಡ್ತಿರೋ ಮಾತಾಡ್ತಿರೋ ಅದ್ರ ಜೊತೆಗೆ ಇನ್ನೊಂದು ಬರುತ್ತೆ, ಬಿಟ್ಟಿ ಊಟ ಮಾಡೋಕೆ ಬಂದಿದ್ದೀರಾ ಅನ್ನೋ ರೀತಿ. ಅವ್ರು ಯಾವುದೇ ಪರ್ಸ್ಪೆಕ್ಟಿವ್ ಇಂದ ಹೇಳಿರ್ಬೋದು, ಬಟ್ ಅಲ್ಲಿ ಬಿಟ್ಟಿ ಊಟ ಮಾಡೋಕೆ ಬಂದಾಗ ಹೆಂಗಾರೆ ಇವರು ಬಿಟ್ಟಿ ಊಟಕ್ಕೆ ಬಂದಿದ್ದಾರೆ ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆ್ಯಂಡ್ ಇವರು ಟ್ರಿಗರ್ ಮಾಡ್ತಾರೆ ಅಂತ ಅವರು, ಅವ್ರು ಟ್ರಿಗರ್ ಮಾಡ್ತಾರೆ ಅಂತ ಇವರು, ಇಬ್ಬರು ಕೂಡ ನಿನ್ನೆ ಎಪಿಸೋಡ್ನ ಹಾಳು ಮಾಡೋ ಅಂತ ಅನಿಸ್ತು ನನಗೆ. ಬಟ್ ಎಲ್ಲ ಒಂದು ಕಡೆ ಜಾಸ್ತಿ ಆಗ್ತಾ ಹೋಯ್ತು ಅಂತಲೇ ಅನ್ಸುತ್ತೆ. ಅದಾದಮೇಲೆ ತಮಾಷೆ ಮಾಡಲಿ ಈ ಥರ ಬೇಡ ಅನ್ನೋ ರೀತಿ ಕೂಡ ರಜತ್ ಕೂಡ ಹೇಳ್ತಾರೆ, ಅದು ನೀವು ನೋಡ್ಬೋದು ಎಪಿಸೋಡಲ್ಲಿ. ತ್ರಿವಿಕ್ರಮ್ ಜೊತೆ ಮಾತಾಡ್ಬೇಕಾದ್ರು ಕೂಡ ಹೇಳ್ತಾರೆ ಅದನ್ನು. ಅದಾದಮೇಲೆ ಪರ್ಸ್ನಲಾಗಿ ಮಾತಾಡಬೇಡ ಅಂತ ಕೂಡ ಹೋಗಿ ಕರ್ಕೊಂಡು ಹೋಗಿ ಮಾತಾಡ್ತಾರೆ. ಆ್ಯಕ್ಚುಲಿ ಒಳ್ಳೆ ಸಜೆಷನ್ ಕೂಡ ಮಾಡು ರಜತ್ ಗಿಲ್ಲಿ ಅವ್ರಿಗೆ. ನೋಡು ಗಿಲ್ಲಿ ಗಿಲ್ಲಿ ನೀನು ಮಾಡು ಮಾಡ್ಬೇಡ ಅಂತೆಲ್ಲ, ಹೆಂಗಾರ ಇರು, ಆದರೆ ಪರ್ಸ್ನಲಾಗಿ ಹರ್ಟ್ ಆಗೋದು ಬೇಡ. ಈಗ ಎರಡು ಮೂರು ಅಂತ ಅನ್ನೋದು ಅದೆಲ್ಲ ಏನಿದೆ ತಪ್ಪಾಗುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ತುಂಬ ಜನ ಗಿಲ್ಲಿ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ವಾದ ಮಾಡ್ತೀರಿ. ಒಂದು ಹೇಳ್ತೀನಿ ಗೈಸ್, ತಪ್ಪನ್ನ ತಪ್ಪು ಅಂತ ಹೇಳಿದ್ರೆ ಮುಗ್ದೋಗುತ್ತೆ. ಅದನ್ನ ವಾದ ಮಾಡಿ ತಪ್ಪಲ್ಲ ಅಂತ ಪ್ರೂವ್ ಮಾಡಕ್ಕೆ ಹೋದ್ರೆ ತಪ್ಪು ಇನ್ನೂ ಹೈಲೈಟ್ ಆಗುತ್ತೆ, ಅದನ್ನ ನೆನ್ಪಿಟ್ಕೊಳ್ಳಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಕ್ಲಿಯರ್ ಆಗಿ ಗಿಲ್ಲಿಯವರು ಒಪ್ಕೋತಿದ್ದಾರೆ, ಸಾರಿ ಕೇಳ್ತಾ ಇದ್ದಾರೆ, ಯಾಕಂದ್ರೆ ಅವರಿಂದ ತಪ್ಪಾಗಿರೋದಕ್ಕೆ, ಓಕೆನಾ? ಸೊ ಅಲ್ಲಿ ಪರ್ಸನಲ್ ತಗೋಬೇಡ, ಪರ್ಸನಲ್ ಮಾಡಬೇಡ ಅದನ್ನ, ಗಿಲ್ಲಿ ಪರ್ಸನಲ್ ಅಟ್ಯಾಕ್ ಆಗೋ ರೀತಿ ಮಾಡೋದು ಬೇಡ ಅಂತ ರಜತ್ ಕೊಡ್ತಾರೆ, ಹೇಳ್ತಾರೆ. ಅದಾದ್ಮೇಲೆ ಕೂಡ ಸಾರಿ ಸಾರಿ ಕೊಂಡ್ಬಿಟ್ಟು ತಮಾಷೆ ಅದನ್ನು ಮಾಡಕ್ಕೆ ಹೋಗ್ತಾರೆ. ಇದಾದ್ಮೇಲೆ ಅಶ್ವಿನಿ ಗೌಡವ್ರನ್ನ ಕರ್ಸ್ಕೊಂಡು ಕನ್ನಡ ಕರ್ನಾಟಕ ಮತ್ತು ಕನ್ನಡದ ಬಗ್ಗೆ ಹೇಳಿ ಅಂತ ತುಂಬ ಚೆನ್ನಾಗಿ ಹೇಳಿದ್ರು ಅಂತ ಕೂಡ ಅನಿಸ್ತು ನನಗೆ. ಸೊ ಇದೆಲ್ಲ ಆದಮೇಲೆ ರಜತ್ ಅವರು ಡೈಲಿ ಜೋರಾಗಿ ಕೇಳುತ್ತೆ, ಇವತ್ತು ಮಾತ್ರ ಇಲ್ಲ ಅನ್ನೋ ರೀತಿ ಕೂಡ ಮಾತಾಡ್ತಾರೆ, ವಾಯ್ಸ್ ಕೇಳ್ತಿಲ್ಲ ಅನ್ನೋದ್ರ ಬಗ್ಗೆ, ಓಕೆನಾ? ಯಾರಿಗೆ? ಅಶ್ವಿನಿ ಗೌಡ ಅವ್ರಿಗೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅನುಧನುವಾಗಿ ಇಲ್ಲಿ ರಜತ್ ಮತ್ತೆ ಇವರು ಯಾರು ತ್ರಿವಿಕ್ರಮ್ ಮಾತಾಡ್ತಾ ಕೂತ್ಕೋತಾರೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಫುಲ್ ರೋದನೆ ಕೊಡ್ತಾವನೆ ಅನ್ನೋದು ಕೂಡ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಹನುಮಂತಣ್ಣು ಕೂಡ ಇವ್ರನ್ನೂ ಕೂಡ ಕಂಪೇರ್ ಮಾಡ್ತಾರೆ. ಆ್ಯಂಡ್ ಹನುಮಂತಣ್ಣ ಇದ್ದಿದ್ದು ಬೇರೆ ರೀತಿ, ಆಮೇಲೆ ಸ್ವಲ್ಪ ತಾಳ್ಮೆ ಜಾಸ್ತಿ, ಮಧ್ಯದಲ್ಲಿ ಮಾತಾಡೋದೆಲ್ಲ ಮಾಡ್ತಿರಲಿಲ್ಲ. ಬಟ್ ಗಿಲ್ಲಿ ಹೆವಿ ರೋದನೆ ಕೊಡ್ತಿದ್ದಾನೆ. ಆ್ಯಂಡ್ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಯಾಕೆ ಅಷ್ಟು ಮಟ್ಟಿಗೆ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ ಅಂತ ಇವಾಗ ಒಂದು ಐಡಿಯಾ ಸಿಕ್ಕಿರುತ್ತೆ ಅನ್ಕೋತೀನಿ. ಸೊ ಗಿಲ್ಲಿ ಹೆವಿ ಕೂಳೆ ಕೊಡ್ತಾ ಇದ್ದಾನೆ ಅಂದರೆ ರೋದನೆ ಕೊಡ್ತಿರೋದು ಕನ್ಫರ್ಮ್ ಆಗಿದೆ. ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಹೆಂಗತೆ ನೋಡೋಣ. ಇದಾದಮೇಲೆ ಇದೆಲ್ಲ ಮಾತುಕತೆ ಆಗ್ತೈತೆ. ಅವಾಗ ಧನುಷ್ ಅವ್ರು ಬರ್ತಾರೆ. ಅವಾಗ ಇವ್ರು ಕೇಳುವಂಥದ್ದು ರಜತ್ ಅವರು, ನೆಮ್ಮದಿ ಅರ್ಧ ಕೆ ಜಿ ಬೇಕು ಕೊಡ್ತೀಯ ಅಂತ. ಯಾಕಂದ್ರೆ ಇವ್ರೇನೋ ಬೇಕಂತ ಕೇಳ್ತಾರೆ, ಅದಕ್ಕೆ ಇಲ್ಲಿ ಅದೆಲ್ಲ ಸಿಗಲ್ಲ ಬಿಡಿ ಅಂತ ಹೇಳ್ತಾರೆ. ಅದಂತೂ ಪಕ್ಕ ಬಿಗ್ ಬಾಸ್ ಅಲ್ಲಿ ನೆಮ್ಮದಿ ಇಲ್ಲ ಬಿಡಿ. ಎಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಕಾವು ಅಣ್ಣ ಅನ್ನೋದು ಕೂಡ ಬರುತ್ತೆ. ಅಗೇನ್ ಕಾವು ಅಣ್ಣ ಅಂತ ಬಂದಾಗ ಅವ್ರ ಪಾಡ್ಗದ್ ಬಿಟ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಒಂದ್ ಏನ್ ಗೊತ್ತಾ ಗೈಸ್, ಕ್ಲಿಯರ್ ಆಗಿ ಗೊತ್ತಾಗ್ತದೆ ಅಲ್ಲಿ. ಇವಾಗ ಏನ್ ಗೊತ್ತಾ, ಅದನ್ನ ಇಟ್ಕೊಂಡು ಮಾತಾಡುವಂಥದ್ದು. ಈಗ ಕಾವ್ಯರು ಕೂಡ ಅಣ್ಣ ಅಂದ್ಬಿಡ್ತಾರೆ, ಅದು ಇನ್ನೂ ಬೇಜಾರಾಯ್ತೇನೋ ಗಿಲ್ಲಿಗೆ. ಬಟ್ ಏನಂದ್ರೆ ವಿಷಯಗಳು ಹೋಗ್ತಾನೆ ಇತ್ತು. ಬಟ್ ನನ್ಗೆಲ್ಲೂ ಕೂಡ ಗಿಲ್ಲಿ ಒಂದು ಸ್ಟಾಫ್ ಆಗಿದ್ರು ಅಂತ ನಂಗೆಲ್ಲೂ ಅನ್ಸ್ಲಿಲ್ಲ. ವೇಟರ್ ಆಗಿ ಕೂಡ ಕಾಣಿಸ್ಕೊಳ್ಳಿಲ್ಲ. ಅವರ ಬಿಹೇವಿಯರು, ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದು ಕೂಡ not okay ಅಂತ ಅನಿಸ್ತು. ಅದು ಬೇರೆಯವ್ರನ್ನು ಕೂಡ ಟ್ರಿಗರ್ ಮಾಡೇ ಮಾಡುತ್ತೆ. ಇದಾದ್ಮೇಲೆ ಇಲ್ಲಿ ಗಿಲ್ಲಿ ಬಂದು ನಿಂತ್ಕೊಂಡು ಜೋಬಲ್ ಕೈ ಹಾಕೊಂಡು ಯಾಕೆ ಸೈಲೆಂಟ್ ಆಗ್ಬಿಟ್ರೆ ಹಾಗೆ ಅನ್ನೋ ರೀತಿ ಮಾತಾಡಿದಾಗ ಅವ್ರ ಕಡೆಯಿಂದ ಕೂಡ ರಿಯಾಕ್ಷನ್ ಬಂದೇ ಬರುತ್ತೆ ಅಲ್ವಾ. ಸೊ ಅದನ್ನು ಯೋಚನೆ ಮಾಡ್ರಿ. ಇದೆಲ್ಲ ಆಗುತ್ತೆ. ನನ್ನ ವಿಷಯ ಬರಲೇಬೇಡ ಅಂತ ಕೂಡ ಮಂಜಣ್ಣ ಕ್ಲಿಯರ್ ಆಗಿ ಹೇಳ್ತಾರೆ. ಬರಲೇಬೇಡ ಅಂತ, ಬೇಕಾದ್ರೆ ನೀನೇನು ಕೆಲಸನೇ ಮಾಡಬೇಡ ಅಂತ ಕೂಡ ಮಂಜಣ್ಣ ಹೇಳುವಂಥದ್ದು. ಸೊ ಈ ಲೆವೆಲ್ಗೆ ತಂದಿರುವಂಥದ್ದು ಯಾರಪ್ಪ ಅಂದರೆ ಗಿಲ್ಲಿ. ಸೊ ಹಾಗಾಗಿ ಗಿಲ್ಲಿ ಅವರು ಇಲ್ಲಿ ತಪ್ಪು ಮಾಡಿರೋ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆ ಲೆವೆಲ್ಗೆ ಅವ್ರು ಕೇಳ್ಕೊತಿದ್ರೆ ಅಂದಾಗ ಬಿಟ್ಬಿಟ್ಟಿರೋ ಆಗ್ತಿತ್ತೇನೋ, ಬಟ್ ಅದನ್ನ ಬಿಟ್ಟು ಮತ್ತೆ ಟ್ರಿಗರ್ ಮಾಡುವಂಥ ಪಾಯಿಂಟ್ಗಳೇನಿದೆ ಅದು ತಪ್ಪಾಯಿತು. ಇದೆಲ್ಲ ಆದಮೇಲೆ ತಿರ್ಗಿ ಎಲ್ಲ ಒಳಗೆ ಕೂತಿರ್ತಾರೆ ಬೆಡ್ರೂಮಲ್ಲಿ. ಸೊ ಕ್ಯಾಪ್ಟನ್ ರೂಮ್ ಕೂಡ ಬಿಟ್ಕೊಟ್ಟಿದ್ದೆ ಅಂತ ತಪ್ಪು ಅಂತ ಅನಿಸ್ತಪ್ಪ ನನಗೆ. ಯಾಕಂದ್ರೆ ಅವ್ರಿಗೆ ಅಂತಾನೆ ಬೇರೆ ಒಂದು ಸ್ಟಾಫ್ ಹೋಗಿತ್ತಲ್ವಾ, ಕ್ಯಾಪ್ಟನ್ ರೂಮ್ಗೆ ಯಾಕೆ ಬಿಟ್ಕೊಡ್ಬೇಕಾಗಿತ್ತು, ಅದು ಕೂಡ ತಪ್ಪು ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಎಲ್ಲ ಅರ್ಥ ಮಾಡ್ಕೊಂಡು ಕೂಡ ತಪ್ಪು ಮಾಡಿದ್ದಾರೆ. ಇದೆಲ್ಲ ಆರಾಮಾಗಿ ತಕೋ ರೋಸ್ಟ್ ಮಾಡ್ತೀಯ ಅನ್ನೋ ರೀತಿ ಕೂಡ ಬರುತ್ತೆ ಒಂದು ಮಾತು. ಯಾಕಂದ್ರೆ ಇವತ್ತಿದೆಯಲ್ಲ ರೋಸ್ಟ್ ಮಾಡೋದು, ಸೊ ಯಾವ್ದ್ರ ಬಗ್ಗೆ ಮಾತಾಡಿ, ಯಾವ್ದ್ರ ಬಗ್ಗೆ ಮಾಡ್ತೀಯ, ನಮ್ಮ ಬಗ್ಗೆ ಮಾಡ್ತೀಯ ಅಥವಾ ಯಾರು ಅಶ್ವಿನಿ ಅವ್ರ ಬಗ್ಗೆ ಮಾಡ್ತೀಯಾ, ಏನು ಕತೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತುಕತೆ ಆಗುತ್ತೆ. ಸೊ ಮಾಡೋಣ ಮಾಡೋಣ ಅಂತ ಹೇಳ್ತಾರೆ. ಆ್ಯಂಡ್ ನಿನ್ನೆ ಏನು ಮಾತಾಡಿದ್ರು ಅವರೆಲ್ಲರೂ ಕೂಡ ಅದಕ್ಕೆ ಇವತ್ತು ಉತ್ತರ ಸಿಗ್ತದೆ ಗಿಲ್ಲಿ ಕಡೆಯಿಂದ. ಸಖತ್ತಾಗಿ ರೋಸ್ಟ್ ಮಾಡ್ತಿದ್ದಾರೆ. ಅದಾದಮೇಲೆ ಅಮಾಯಕ ನಾನು ಅನ್ನೋ ರೀತಿ ಎಲ್ಲ ಹೇಳ್ತಾರೆ. ಅದಕ್ಕೆ ಅವ್ರ ಕಡೆಯಿಂದ ಕೂಡ ನೀನು ಅಮಾಯಕ ಅನ್ನೋ ರೀತಿ ಒಂದು ರಿಯಾಕ್ಷನ್ ಬರುತ್ತೆ. ಇದೆಲ್ಲ ಆಗುತ್ತೆ. ನೀನು ಇಲ್ಲಿ ಕ್ರಿಕೆಟ್ ಆಡ್ತಾ ಇರ್ಬೋದು, ಇದು ಕೋಚ್ ನಾನು ಅನ್ನೋ ರೀತಿ ಯಾರು ಮಾತಾಡೋದು ಅಂದರೆ ರಜತ್ತು. ಅಂದರೆ ಬಿಲ್ಡಪ್ ಮಾತುಗಳು ಬಿಲ್ಡಪ್ ಕೊಡ್ತಾ ಇದ್ದಾರೆ ಅವರು ಕೂಡ. ಆ್ಯಂಡ್ ಯಾಕೆ ಕೋಪ ಮಾಡ್ಕೋತಿದ್ದೆ, ಕೋಪ ಮಾಡ್ಕೋಬೇಡ ಅಂತ. ಹೌದು, ನಿನ್ನೆ ಗಿಲ್ಲಿ ಮುಖದಲ್ಲಿ ಕೋಪ ಕಾಣ್ತಿತ್ತು, ಆ ಫ್ರಸ್ಟ್ರೇಷನ್ ಕಾಣಿಸ್ತಿತ್ತು. ಆ್ಯಂಡ್ ಆಗ್ತಿಲ್ಲ ತಡ್ಕೊಳಕ್ಕೆ, ಆ್ಯಂಡ್ ರಿಯಾಕ್ಟ್ ಮಾಡಬೇಕು ಅನ್ನೋ ರೀತಿ ಇತ್ತು ಗಿಲ್ಲಿ ಅವ್ರ ಕಡೆಯಿಂದ ಅಂತ ಅನಿಸ್ತು ನನಗೆ. ಅದೇ ರೀತಿ ಸೇಮ್ ಇವರ ಕಡೆಯಿಂದ ಕೂಡ ಅದೇ ರೀತಿ ಇತ್ತು. ಅದೇ ರೀತಿ ಮಾತುಗಳು ಅದೇ ರೀತಿ ಇದ್ದಿದ್ದು ನೋಡಿ ಬೇಜಾರಾಯ್ತು ನನಗೆ. ಯಾಕಂದರೆ ಏನು ಮಾಡ್ತಿದ್ದೀರಾ ಗುರು, ಪರ್ಸನಲ್ ತಗೊಂಡು ಹೋಗ್ತಿದ್ದೀರಾ ಅಂತ ಅನಿಸ್ತು. ಆಮೇಲೆ ವೈಟ್ ಕಾರ್ಡ್ ಬಗ್ಗೆ ಕೂಡ ಗಿಲ್ಲಿ ಮಾತಾಡ್ತಾರೆ, ಇವ್ರ ಕಡೆಯಿಂದ ಕೂಡ ರಿಯಾಕ್ಷನ್ ಬರುತ್ತೆ. ಅದೆಲ್ಲ ನೋಡಿದಾಗ ನಂಗೆ ಅನ್ಸಿದ್ದು ಏನಂದ್ರೆ ಇದೆಲ್ಲ ಬೇಕಾಗಿತ್ತಾ ಅಂತ ಅನಿಸ್ತು. ಇದಾದ್ಮೇಲೆ ಹನುಮಂತಣ್ಣ ಟೆನ್ ಪರ್ಸೆಂಟ್ ಇಲ್ಲ ಅನ್ನೋ ಕೂಡ ಒಂದು ಬರುತ್ತೆ. Actually first of all comparison ಮಾಡೋಂಥದ್ದು ತುಂಬ ತಪ್ಪಾಗುತ್ತೆ. ಎಲ್ಲರ ವ್ಯಕ್ತಿತ್ವ ಒಂದೇ ರೀತಿ ಇರೋದಿಲ್ಲ. ಪ್ರೀವಿಯಸ್ ಸೀಸನ್ ನನಗೆ ಹನುಮಂತಣ್ಣ ಫೇವ್ರೇಟು, ಈ ಸೀಸನ್ ಗಿಲ್ಲಿ ಫೇವ್ರೇಟ್ ಇದ್ದಾರೆ. ಬಟ್ ನನಗೆ ಹನುಮಂತಣ್ಣ ಅದ್ರಲ್ಲಿ ವಿಷಯಗಳಲ್ಲಿ ನೆಗೆಟಿವ್ ಮಾತಾಡೋಕ್ಕೂ ಕೂಡ ಅಥವಾ ತಪ್ಪು ಅಂತ ಹೇಳೋಕ್ಕೂ ಕೂಡ ವಿಷಯಗಳು ಸಿಗ್ತಾ ಇರಲಿಲ್ಲ. ಬಟ್ ಫಸ್ಟ್ ಟೈಮ್ ನನಗೆ ಗಿಲ್ಲಿದಲ್ಲಿ ಸ್ವಲ್ಪ ಮೇನ್ ಆಗಿ ಇದೇ ಇವತ್ತೇ ಅನ್ಸಿದ್ದು ನನಗೆ ಎಪಿಸೋಡಲ್ಲಿ ನೋಡ್ಬೇಕಾದ್ರೆ, ಏ ತುಂಬ ಜಾಸ್ತಿ ಆಯಿತು ಅಂತ. ಈ ತಪ್ಪನ್ನ ಮತ್ತೆ ಮಾಡಿದ್ರೆ ನಿಜವಾಗ್ಲೂ ಗಿಲ್ಲಿಗೆ ಎಫೆಕ್ಟ್ ಆಗುತ್ತೆ ಅನ್ಕೋತೀನಿ. I think ಈ ವಾರ ಸುದೀಪ್ ಅಣ್ಣ ಕಡೆಯಿಂದ ಕ್ಲಾಸ್ ಇರುತ್ತೆ ಅನ್ಕೋತೀನಿ ಗಿಲ್ಲಿ ಅವ್ರಿಗೆ. ನೋಡೋಣ ಏನು ಮಾಡ್ತಾರೆ ಹಿಂಗೆ ಕತೆ ಅಂತ. ಆ್ಯಂಡ್ ಅವನು ಏನಪ್ಪ ಅಂದರೆ ಇಲ್ಲಿ ನಮ್ಮ ನೆಕ್ಸ್ಟು ನಮ್ಮ ಏನು ಗೆಸ್ಟ್ಗಳು ಬಂದಿದ್ದಾರೆ.
ಸೊ ಅವ್ರುಗಳ ಮಾತುಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಇವರೆಲ್ಲರೂ ಕೂಡ ಗಿಲ್ಲಿ ವಿರುದ್ಧ ತಿರುಗಿ ಬೀಳ್ತಾರೆ, ಗಿಲ್ಲಿ ಕೂಡ ಇವ್ರ ವಿರುದ್ಧವಾಗಿ ತಿರುಗಿ ಬಿದ್ದೇ ಬೀಳ್ತಾರೆ ಅಂತ ಅನ್ನೋದು ಕನ್ಫರ್ಮ್ ಆಗ್ತದೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಒಟ್ನಲ್ಲಿ ನನಗೆ ಬೇಜಾರಾಗಿದ್ದೇನೆಂದರೆ ಇಲ್ಲಿಂದ ಈ ಥರ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು. ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡೋ ತಾಕತ್ತಿದೆ, ಅದನ್ನು ಒಳ್ಳೆ ರೀತಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಅವ್ರು ಮಾಡ್ಕೊಂಡ್ಬಿಟ್ಟು ನಾವು ಮಾಡಿದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸನೇ ಇರೋದಿಲ್ಲ. ಸೊ ಇಲ್ಲಿ ಇಬ್ಬರೂ ಕೂಡ ತಪ್ಪು ಮಾಡಿದ್ರು ಅನ್ನೋದು ನನ್ನ ಒಂದು ಮಾತು. ನಿಮ್ಮ ಮಾತೇನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.